ಹೇಳಿ ಹೇಳಿ
ಈಗ ನೀವು
ಯಾಕೆ ಅಂತ ನೀವೆಷ್ಟು
ಹೇಳಿ
ನಾವು ಕಾನೂನು ರೀತಿಯಲ್ಲೇ ಕೇಳ್ತಿರೋದು.
ಏರ್ದೋನಿ, ಇಲ್ಲಿ ಮಾತಾಡ್ತೀರಿ, ನಾವು ಹಂಗೆ ಮಾತಾಡ್ತೀವಿ.
ಅಯ್ಯೋ ಬಿಡಿ ಸರ್.
ಅವಾಚ್ಯವಾಗಿ ಯಾರು ಬೈಯೋದಿಲ್ಲ ನಿಮ್ಮನ್ನ, ಅವಾಚ್ಯವಾಗಿ ಬೈಯೋದಿಲ್ಲ.
ಯಾರು ಅಲ್ಲ, ಅವಶ್ಯವಾಗಿ ಬೈಯೋದಕ್ಕೆ ಕಾನೂನಲ್ಲಿ ಅವಕಾಶನೇ ಇಲ್ಲ.
ಕಾನೂನು ಬಾಹಿರವಾಗಿ ಯಾರು ಅಲ್ರಿ, ಕಾನೂನು ಬಾಹಿರವಾಗಿ ನಿಮಗೆ ಯಾರು ಮಾತಾಡೋದಿಲ್ಲ ನೋಡ್ರಿ.
ಅವಶ್ಯವಾಗಿ ಬೈಯೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಗಟ್ಟಿಗೆ ಯಾರು ನಿಮಗೆ ಮಾತಾಡಲ್ಲ, ಅವಾಚ್ಯವಾಗಿ ಯಾರು ಬೈಯೋದಿಲ್ಲ.
ಏ
ಓದ್ರಿ ಅಂತ ಹೇಳಿದೀನಿ, ಓದ್ರಿ.
ಓದ್ತೀನಿ ಓದ್ತೀನಿ.
ಓದಿ.
ಓಕೆ, ಲೈವ್ ತಗೊಂಡಿದ್ದೀರಾ?
ಅಲ್ಲ, ಇವ್ರು ಯಾರು?
ಹಾಂ, ತಗೊಂಡಿದ್ದೆ.
ತಗೊಳಪ್ಪ, ನೀವು ಲೈವ್ ತಗೊಳ್ರಿ,
ಇವ್ರು ನೀವ್ಯಾರು?
ಅಲ್ರಿ, ನಾನು ಯಾರಂತಾನೆ ಗೊತ್ತಿಲ್ಲ.
ನೀವು ಲೈವ್ ತಗೊಳ್ರಪ್ಪ.
ಅಲ್ಲ, ನೀವ್ ಯಾರು
ಲೈವ್ ತಗೊಳ್ರಪ್ಪ
ನೀವ್ ಯಾರು?
ಅಂತ ಹೇಳಿ.
ನೀವೆಲ್ಲ, ನೀವು ಲೈವ್ ತಗೊಳ್ರಪ್ಪ.
ನೀವ್ ಹೇಳಿ ಯಾರಂತ ನಿಮ್ಗೆ.
ಪೊಲೀಸ್ ಪ್ರೊಟೆಕ್ಷನ್ ತಗೊಂಡ್ ಬಂದಿದ್ರ ಹೆಂಗೆ?
ಅಲ್ಲ, ನಿಮ್ಗೆ ಗೊತ್ತಿರ್ಬೇಕು ಯಾರಂತ, ನಿಮ್ಗೆ ಗೊತ್ತಿರ್ಬೇಕಲ್ಲ.
ಪೊಲೀಸ್ ಸ್ಟೇಷನ್ ನೀವ್ ಹೆಂಗ್ ಬಂದಿರ? ಅವ್ರ ಲೆಟರ್ ಕೊಡಕ್ ಬಂದಾರೆ, ನೀವ್ ಹಂಗೆ ಹೇಳ್ತೀರಿ.
ಅಲ್ಲ ಆಯ್ತು, ಮತ್ತೆ ನಿಮ್ದೇನ್ ಕೆಲಸ ಅವ್ರದ್ದು?
ನಾನು ಯಾರಂತಾನೆ ಗೊತ್ತಿಲ್ವಲ್ಲ, ನಂಗೆ ಸನ್ಮಾನ ಮಾಡಕ್ ಬಂದಿರಲ್ಲ, ನಿಮ್ಗೆ
ನಿಮ್ದೇನ್ ಕೆಲಸ? ನೀವು
ನಾವು
ಗೊತ್ತಿಲ್ವಲ್ಲ ಯಾರಂತ.
ಪರ್ಮಿಷನ್ ಬಂದಿರ, ಅವರು
ಪರ್ಮಿಷನ್ ಬಂದಿರೋದು, ನೀವು
ಅಲ್ಲ, ನನಗೆ
ಪರ್ಮಿಷನ್ ಕೊಡ್ಬೇಡಿ ಅಂತ
ಪರ್ಮಿಷನ್
ಸನ್ಮಾನ ಮಾಡಕ್
ಬಂದಿದಾರೆ.
ನೀವೆಲ್ಲ ಹಿಂಗೆಲ್ಲ ಬಂದ್ ನಿಂತ್ಕೊಂಡು ಪರ್ಮಿಷನ್ ನೀವು ಕರ್ದಿದ್ರೆ ತಾನೇ ಪರ್ಮಿಷನ್
ಬಂದಿರಲ್ಲ, ನನಗೆ ನಾನು ಯಾರಂತ ನಿಮ್ಗೆ ಗೊತ್ತಿಲ್ವಲ್ಲ.
ತೊಳಪ್ಪ ಇಲ್ಲಿ.
ಬಾ ಅಂತ ಹೇಳಿ.
ಹೌದಾ?
ಪರ್ಮಿಷನ್ ನೀವೇ ತಾನೇ ಕರ್ದಿದ್ದು ನನಗೀಗ. ಏನಂತ ಕರ್ದಿದ್ದು ನನಗೆ?
ಓದೋ ನಿಮ್ ಪರ್ಮಿಷನ್ ಲೆಟರ್ ಓದ್ರಿ.
ಅಲ್ಲಲ್ಲ ಆಯ್ತು, ನಾನು ಓದ್ತೀನಿ. ಪರ್ಮಿಷನ್ಗೆ ನೀವು ಬಾ ಅಂತ ಹೇಳಿ ಕರ್ದಿರೋದು ಯಾರು ಸ್ಟೇಷನ್ಗೆ? ನೀವೇ ತಾನೇ ನನಗೆ ಕರ್ದಿರೋದು.
ಹೌದಾ? ಹೌದಾ?
ನಾ ಬಂದಿದ್ದೆ ತಾನೇ.
ಹೌದಾ?
ಮತ್ತೆ ಈಗೇನಿದು ಈ ರೀತಿ?
ಇರ್ರಿ, ಬಂದಿದ್ದೀರಾ ಹೇಳ ಈಗ.
ಹಾ ಹಾ ಹೇಳಿ.
ನೀವ್ ಹೆಂಗ್ ಪರ್ಮಿಷನ್ ಕೇಳೋಕ್ ಬಂದಿದ್ದೀರಾ ಲೆಟರ್ ತಗೊಂಡು?
ಹಂಗೆ ಅವರು
ಇರ್ರಿ, ನಾ ಮಾತಾಡಕ್ ಬಿಡ್ರಿ. ನೀವು ಮಾತಾಡೋದ್ ಕೇಳಿಸ್ಕೊಂಡಿದ್ದೀರಾ ಇಲ್ಲ?
ಅಲ್ಲ, ಹೇಳಿ ಹೇಳಿ ಹೇಳಿ.
ನೋಡಿ, ನೀವು ಪರ್ಮಿಷನ್ ಕೇಳಕ್ ಬಂದಿರಾ, ಏನಂತ ಪರ್ಮಿಷನ್?
ಹಾ
ಸನ್ಮಾನ ಮಾಡ್ತೀವಿ ಇವ್ರಿಗೆ ಅಂತ ಬಂದಿದ್ದೀರಾ, ಹೌದಾ? ಹೌದೇನ್ರಿ?
ಹೌದು ಹೌದು.
ಪರ್ಮಿಷನ್ ಮಾಡಿಸ್ಕೊಡ್ರಿ ಸಮಾನ, ಇಲ್ಲೇ ಮಾಡಿಸ್ಕೊಡ್ರಿ ಸಮಾನ.
ನಾನೇ ಸನ್ಮಾನ ಮಾಡ್ಕೊಳ್ಳಿ ಸರ್ ಅವ್ರ ಹತ್ರ?
ಹಾ, ಕೇಳಿಸ್ಕೊಳಪ್ಪ ಲೈವ್.
ನೀವ್ಯಾಕೆ ನನಗೆ ಸನ್ಮಾನ ಮಾಡ್ಬೇಕು?
ಹಾ
ಅವ್ರಿಗೆ ಸನ್ಮಾನ ಬೇಡ ಅಂದ್ರೆ ನಿಮಗೆ ಸುಮ್ಮನಿರಕ್ಕಾಗೋಲ್ಲೇನಪ್ಪ?
ನನಗೆ ಇಷ್ಟ ಇಲ್ಲ, ನಿಮ್ಮ ಹತ್ರ ಸನ್ಮಾನ ಮಾಡ್ಕೊಂಡು ನನಗೆ ಇಷ್ಟ ಇಲ್ಲ. ನೀವ್ಯಾಕೆ ನನಗೆ ಸನ್ಮಾನ ಮಾಡ್ಬೇಕು?
ಇಲ್ಲ ಇಲ್ಲ, ಮಾಡಬೇಕು ಅಂತ ಐತೆ.
ಅಲ್ಲ, ನನ್ನ ಇಚ್ಛೆ ವಿರುದ್ಧ ನೀವ್ಯಾಕೆ
ನಾವು ಮಾಡ್ತೀವಿ.
ನೀವೇನ್ ಮಾಡ್ತೀರ? ಅವ್ರು ಇದಾರಲ್ಲ, ಕೇಳಿ.
ನನಗೆ ಸನ್ಮಾನ ಮಾಡ್ಬೇಕು?
ಇಷ್ಟ ಇಲ್ಲ ಸನ್ಮಾನ
ನಾಗರಿಕ ಸನ್ಮಾನ
ನನಗೆ ಇಷ್ಟ ಇಲ್ಲ, ನೀವು ಸನ್ಮಾನ ಮಾಡೋದು ನನಗೆ
ಮಾಡಿಸ್ಕೊಳಕ್ಕೆ
ಮಾಡ್ತಿರೋದು.
ಇಷ್ಟ ಇಲ್ಲ. ನೀವ್ಯಾಕೆ ನನಗೆ ಸನ್ಮಾನ ಮಾಡ್ಬೇಕು?
ಇಷ್ಟ ಇಲ್ವಾ?
ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ.
ಆಯ್ತಲ್ಲ, ಏನ್ ನಿಮ್ ಮನೆಗ್ ಬಂದಿದ್ವಾ?
ಆರೋಪ ಬಂದಿರೋದಕ್ಕೆ
ಇದ್ರೆ ಅದಕ್ಕೆ ಇಲಾಖೆ ಇದೆ, ಲೋಕಾಯುಕ್ತ ಇದೆ, ಅದಕ್ಕೆ
ಅಲ್ಲ, ನಿಮ್ ಮನೆ ಅಲ್ಲ, ನಿಮ್ ಮನೆಗ್ ಬಂದಿದೀವ?
ಲೋಕಾಯುಕ್ತ
ಸಂಬಂಧಪಟ್ಟಂತ ಪ್ರಾಧಿಕಾರಗಳಿದಾವ, ಅದಕ್ಕೆ ಹೋಗಿ ಅಲ್ಲಿ
ಏನಪ್ಪ,
ಹೌದು, ನಾವು ಸಹ
ಹೋಗಿ ನೀವು ಕಂಪ್ಲೇಂಟ್ ಕೊಡಿ.
ನಿಮ್ ಮನೆಗ್ ಬಂದ್ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ವಲ್ಲ ನಾವು. ನಿಮ್ ಮನೆ ಆಫೀಸ್ ಯಾರು ನಿಮ್ದ?
ಆಫೀಸಲ್ಲಾಗ್ಲಿ ಎಲ್ಲ ಎಲ್ಲಿಗೇನಾಗ್ಲಿ ನೀವ್ಯಾಕೆ ನನಗೆ ಸನ್ಮಾನ ಮಾಡಕ್ ನೀವ್ಯಾರು?
ಆಫೀಸ್ ನಿಮ್ದ? ಆಫೀಸ್ ನಿಮ್ದ?
ನೀವ್ಯಾಕೆ ನನ್ನ ಇಚ್ಛೆ ವಿರುದ್ಧವಾಗಿ ನೀವ್ಯಾಕೆ ನನಗೆ ಸನ್ಮಾನ ಮಾಡ್ಬೇಕು?
ಮತ್ ನೀವ್ ಯಾರಲ್ಲಿ ಕುರ್ಚಿ ಬಂದ್ ಕುತ್ಕೊಳಕ್ಕೆ? ನೀನ್ ಯಾರಲ್ಲಿ ಕುರ್ಚಿ ಬಂದ್ ಕುತ್ಕೊಳಕ್ಕೆ?
ಅರೆ ಸರ್ಕಾರ ಆದೇಶ ಮಾಡಿದ್ರೆ ನಾನು ಸರ್ಕಾರ ಆದೇಶ ಮಾಡಿದ್ರೆ ನಾನು ಬಂದು ಕೂತ್ಕೊಂಡಿದ್ದೀನಿ.
ಪಬ್ಲಿಕ್ ಸರ್ವೆಂಟ್ ಹೌದಲ್ಲ ನೀನು? ಮತ್ತೆ
ಚಂದ್ರು ಅವರೇ,
ನೀವು ನನ್ನ ಇಚ್ಛೆ ವಿರುದ್ಧ ನೀವ್ಯಾಕೆ ನನಗೆ ಸನ್ಮಾನ ಮಾಡ್ಬೇಕು?
ಅದನ್ನೇ ಹೇಳ್ತಿರೋದು. ನಾನು ನಿಮ್ ಮನೆಗ್ ಬಂದಿಲ್ಲ, ನಮ್ ಮನೆಗ್ ಬರ್ತೀವಿ ಅಂತ ಹೇಳಿಲ್ಲ.
ನಾವು ಸರ್ಕಾರಿ.
ಹಾ,
ಒಬ್ಬ ಸರ್ಕಾರಿ ಅಧಿಕಾರಿ ಪಬ್ಲಿಕ್ ಸರ್ವೆಂಟು ಮಾಡಬಾರ್ದು.
ಆದ್ರೂ ನನ್ನ ಇಚ್ಛೆ ಇಲ್ಲ, ನೀವು ನನಗೆ ಸನ್ಮಾನ ಮಾಡಂಗಿಲ್ಲ.
ಕೇಳಿದ್ರೆ ಒಂದ್ ನಿಮಿಷ ಕೇಳಿ.
ನನ್ನ ಇಚ್ಛೆ ವಿರುದ್ಧವಾಗಿ ನೀವು ನನಗೆ ಸನ್ಮಾನ ಮಾಡಂಗಿಲ್ಲ.
ನಿಮ್ಮ ಸನ್ಮಾನ ಮಾಡ್ತೀವಿ ಯಾವ್ದೋ
ನನ್ನ ಇಚ್ಛೆ ವಿರುದ್ಧವಾಗಿ ನೀವ್ಯಾಕೆ ನನಗೆ ಸನ್ಮಾನ ಮಾಡ್ತೀರಿ?
ನೀವು ಸಾರ್ವಜನಿಕ ಇಚ್ಛೆ, ನೀವ್ ಯಾರು ಒಪ್ಕೊಳಕ್ಕೆ?
ನಾನು ನಿಮಗೆ ಒಪ್ಕೊಂಡಿದ್ದೀನಿ, ನಿಮ್ಮ ಸನ್ಮಾನಕ್ಕೆ ನಾನು ಒಪ್ಕೊಂಡಿದ್ದೀನ? ಒಪ್ಕೊಳ್ಳಿಲ್ಲ ಅಂದ್ರೆ ನೀವು ಬಂದು ಸನ್ಮಾನ ಮಾಡ್ತೀರಾ?
ಹೌದು,
ಹೌದು ಮಾಡ್ತೀವಿ.
ಅದೇಂಗ್ ಮಾಡ್ತೀರಿ?
ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ.
ಈಗ ಒಂದ್ ನಿಮಿಷ ರೀ ಕೇಳ್ರಿ, ಕೇಳಿ ಒಂದ್ ನಿಮಿಷ ಕೇಳಿ.
ಪಬ್ಲಿಕ್ ಸರ್ವೆಂಟ್ ಅಂದ್ರೆ ನೀವ್ ಏನ್ ಬೇಕಾದ್ರೂ ಮಾಡ್ಬೋದಾ?
ಈಗ ಯಾರಾದ್ರೂ ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಹೂವಿನಡಗಲಲ್ಲಿ ಬಂದಿದಾರಂದ್ರೆ PSI ಆಗಿರ್ಬೋದು, CPI ಆಗಿರ್ಬೋದು, ಅಥವಾ DYSP ನೂತನವಾಗಿ ಎಲ್ಲಾದ್ರೂ ನಮ್ಮ ಹಡಗಲಿ ವ್ಯಾಪ್ತಿಯಲ್ಲಿ ಬರುವಂತ DYSP ಆದಾಗ ಹಡಗಲಿಗೆ ಬಂದಾಗ ನಾವು ಸಹಜವಾಗಿ ಹೋಗಿ ಬೊಕ್ಕೆ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡ್ತೀವಿ.
ಸಂತೋಷ
ನೀವು ಹೇಗೆ ಪೊಲೀಸ್ ಯಾರೋ ಇದಾರಲ್ಲ ಅವ್ರಿಗೆ ಹೋಗಿ ಸನ್ಮಾನ ಮಾಡಿದ್ರು, ಆ ರೀತಿಯಲ್ಲಿ ನಾವು ಸನ್ಮಾನ ಮಾಡಿದ್ರೆ ತಪ್ಪೇನಿದೆ?
ಆಯ್ತು, ಮಾಡಿರ್ಬೋದು, ನನಗೆ ಬೇಡ್ರಿ. ನನಗೆ ತಮ್ಮ ಕಡೆ ಆಯ್ತು ಇರ್ಬೋದು, ತಾವೆಲ್ಲ ಅವ್ರಿಗೆ ಮಾಡಿರ್ಬೋದು, ನಿಮ್ ಕಡೆ ನನಗೆ ಸನ್ಮಾನ ಬೇಕಾಗಿಲ್ಲ.
ಅಲ್ಲ ರೀ, ಆಯ್ತು ಆಯ್ತು. ಈ ರೀತಿ ನೀವು ಕೂಡ ಈ ಹಿಂದೆ ನೀವು ಕೂಡ ಹಗರಿಬೊಮ್ಮನಹಳ್ಳಿಯಿಂದ ನೂತನವಾಗಿ ನಮ್ಮ ಹಡಗಲಿಗೆ ಬಂದಿದ್ದೀರಿ.
ಸಂತೋಷ
ಅದಕ್ಕೆ ಈ ಹಡಗಲಿ ಜನತೆ ಗೊತ್ತಾಗ್ಬೇಕಲ್ಲ, ಇವರು ನೂತನವಾಗಿ ನಮ್ಮ ಹಡಗಲಿಗೆ ಬಂದಿದ್ದಾರೆ, ಅವರಿಗೆ ನಾವು ನಾಗರಿಕ ಸನ್ಮಾನವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದೀವಿ. ತಪ್ಪೇನಿದೆ?
ಆಯ್ತು, ನಮ್ಗೆ ಇಷ್ಟ ಇಲ್ರಿ ನೀವು ಸನ್ಮಾನ ಮಾಡೋದು, ನಮ್ಗೆ ಇಷ್ಟ ಇಲ್ರಿ.
ನೀವು ಇಷ್ಟ ಇಲ್ಲ ಅನ್ನಕ್ ನೀವ್ಯಾರ್ರಿ?
ಅರೆ ನನ್ನ ಇಷ್ಟ ರೀ, ನೀವು ಸನ್ಮಾನ ನೀವು ಸನ್ಮಾನ ನೀವ್ಯಾರು?
ನೀವ್ಯಾರು ನಿಮ್ಮ ಇಷ್ಟ ಅನ್ನಕ್ಕೆ? ನೀವು ಪಬ್ಲಿಕ್ ಸರ್ವೆಂಟ್ ಹೌದಲ್ವಾ?
ನೀವು
ಚಂದ್ರು ಅವರೇ,
ನೀವು ಸನ್ಮಾನ ಮಾಡಕ್ ನೀವ್ಯಾರು?
ನೀವು ಪಬ್ಲಿಕ್ ಸರ್ವೆಂಟ್
ನಾವು
ನನಗೆ ನನ್ನ ಇಚ್ಛೆ ವಿರುದ್ಧ
ಹೌದಲ್ವಾ?
ಪಬ್ಲಿಕ್ ಅಲ್ವಾ?
ಸನ್ಮಾನ ಮಾಡಕ್ ನೀವ್ಯಾರು?
ಏ
ಸರಿ, ನೀವು
ನಾವು ಪಬ್ಲಿಕ್
ನನ್ನ
ಪಬ್ಲಿಕ್, ನಿಮ್ಮ
ಅಲ್ವಾ?
ಇಚ್ಛೆ ವಿರುದ್ಧ ಸನ್ಮಾನ ಮಾಡಕ್ ನೀವ್ ಯಾರು ನನಗೆ?
ಬಂದಾಗ ನೀವಲ್ಲ, ನಿಮ್ಮ ಮನೆಗೆ ಬಂದಾಗ ನೀವು ಆ ಮಾತು ಹೇಳ್ಬೇಕು.
ಚಂದ್ರವರೇ ಸನ್ಮಾನ ಮಾಡ್ಬೇಕು ಅಂತ ಒಂದ್ ನಿಮಿಷ
ನನಗೆ ಇಷ್ಟ ಇಲ್ರಿ ನೀವು ಸನ್ಮಾನ ಮಾಡಕ್ ನನಗೆ ಇಷ್ಟ ಇಲ್ಲ.
ಹೇಳಿ ಹೇಳಿ
KCSR rules, police manual ಆಯ್ತು, ಸಿವಿಲ್ ಮ್ಯಾನುವಲ್ ಆಯ್ತು, ಯಾವ್ದ್ರಲ್ಲೂ ಸನ್ಮಾನ ಮಾಡಿಸ್ಕೋಬೇಕಂತಿಲ್ಲ. ಅದು ನಿಮ್ ಪ್ರೀತಿ ವಿಶ್ವಾಸದಿಂದ ಮಾಡೋದು.
ಸರಿ. ಆ ತರ ಆದ್ರೆ
ಅವ್ರು ಒಂದ್ ನಿಮಿಷ ಕೇಳ್ರಿ,
ಅದನ್ನೇ ಮಾಡ್ತೇವೆ
ಕಾನೂನು ದುರ್ಬಳಕೆ ಮಾಡಿರ್ತಕ್ಕಂಥ ಫೋಟೋಸ್ ಕೊಡ್ತೀನಿ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಆಯ್ತು ಕೊಡಿ, ನೀವು ಕೊಡಿ ಅಲ್ಲ, ಕೊಡಿ.
ಆಗ ನಿಮ್ಮ ಇಲಾಖೆಗೆನೆ, ಪೊಲೀಸ್ ಇಲಾಖೆಗೆನೆ ಇವರು ಸನ್ಮಾನ ಮಾಡಿದ್ದಾರೆ, ಹೋಗಿ.
ನೋಡ್ರಿ, ಕಾನೂನು ಬಾಹಿರವಾಗಿ ಏನ್ ತಪ್ಪು ನಡೆದಿದೆ ಅದನ್ನ ನಮಗೆ ಕೊಡಿ, ನಾವು ಕ್ರಮ ಜರುಗಿಸ್ತೇವೆ.
ಹಾ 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 ಓಕೆ ಓಕೆ ಓಕೆ.
ನಾ ಇಲ್ಲ ಅಂತ ಹೇಳೋದಿಲ್ಲ.
ಮತ್ತೆ ಇವ್ರು ಮಾಡಿದ್ರೆ ಓಕೆ, ನಾವು ಮಾಡಿದ್ರೆ ತಪ್ಪು.
ನಿಮ್ ಕಾನೂನು ನೋಡ್ರಿ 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 ಅವ್ರು ಏನ್ ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ನನಗೆ ಕೊಡಿ.
ಅದೇಂಗೆ ಅದು? ಅಲ್ಲ, ಇವ್ರು ಮಾಡ್ಬೋದು, ಇವ್ರು ಸನ್ಮಾನ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಅಲ್ರಿ, ನನಗೆ ಕೊಡಿ ಅಲ್ಲ ನೀವು, ಅದೇನಿದೆ ಫೋಟೋಸು
ಹಾ, ನಾವು ಸರ್ ಈಗ ನೋಡಿ, ನಮಗೆ ನಿಮ್ಮ ವ್ಯಾಪ್ತಿಯಲ್ಲಿ ಏನ್ ಬರುತ್ತೆ, ಏನೆಲ್ಲ ಕೊಡಬೇಕು ಅದನ್ನ ನಾವು ಕೊಡ್ತೀವಿ.
ಕೊಡಿ ಕೊಡಿ, ನಾ ಮಾಡ್ತೀನಿ.
ನಮಗೀಗ ಕರೆದಿರೋದೇನೋ ಮೈಕ್ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ನೋಡಿ, ಮೈಕ್ ಪರ್ಮಿಷನ್ ಕೊಡ್ಲಿಕ್ಕೆ ಒಂದ್ ನಿಮಿಷ, ಸನ್ಮಾನಕ್ಕೆಲ್ಲೂ ಮೈಕ್ ಪರ್ಮಿಷನ್, ಒಂದ್ ಶಾಲು ಒಂದ್ ಹಾರದಿಂದ ಸನ್ಮಾನ ಮಾಡೋದು.
ಹಾ
ಮೈಕ್ ಪರ್ಮಿಷನ್ ಸನ್ಮಾನಕ್ಕೆ ಅವಶ್ಯಕತೆ ಇಲ್ಲ ನನಗೆ ತಿಳಿದಿರೋಂಗೆ.
ಹಾ ಓಕೆ, ಹೌದು.
ಕಾಮನ್ ಸೆನ್ಸ್ ಅದು, ಅದೇನ್ ರೂಲ್ಸೇ ಇಲ್ಲ.
ನಾವು ಮೈಕಲ್ಲಿ ಹಾ
ಮೈಕ್ ತಗೊಂಡು ಸನ್ಮಾನ ಮಾಡುವಂತ ಅವಶ್ಯಕತೆ ಅಲ್ಲಿ ಮೈಲಾರಲಿಂಗೇಶ್ವರಿಂದ ಇಲ್ಲಿವರೆಗೆ ದೇವಸ್ಥಾನದಿಂದ ರಸ್ತೆ ಮೇಲೆ ಸನ್ಮಾನ ಮಾಡ್ತಾರೇನ್ರಿ ಯಾರಾದ್ರೂ?
ಸೊ ತಾವು ಪರ್ಮಿಷನ್ ಕೊಡಲ್ಲ. ನಾವು ರಸ್ತೆ ಮುಖಾಂತರ ಬರ್ತೀವಿ ಸರ್,
ನಾವು ರಸ್ತೆ ಮುಖಾಂತರ.
ಮೆರವಣಿಗೆ ಆಯ್ತ್ರಿ, ಆಯ್ತು
ಮೆರವಣಿಗೆ ಮುಖಾಂತರ
ಈಗ ಒಬ್ರ
ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ
ಬರ್ತೀವಿ.
ಇಬ್ರ ಇಲ್ಲ, ನಾವು ಇರೋದು
ಒಂದ್ ನಿಮಿಷ.
ಹಾ
ಇವ್ರೆ ತಮ್ಮ ಹೆಸರೇನ್ರಿ?
30.
ಹಾ, ವರುಣ್ ತೋರಣಗಟ್ಟಿ ಅಂತ.
ನನ್ನ ಹೆಸರು ವರುಣ್ ಕುಮಾರ್ ತೋರಣಗಟ್ಟೆ.
ವರುಣ್ ಕುಮಾರ್. ವರುಣ್ ಕುಮಾರ್ ಕೇಳಿ, ಇಲ್ಲಿ ಮೈಕ್ ಪರ್ಮಿಷನ್ ಕೊಡೋದು ಪ್ರತಿಭಟನೆಗೆ, ಇಲ್ಲ ಒಂದು ಏನೋ ಪ್ರಶಂಸನಾ ಸಭೆಗೆ, ಇಲ್ಲ ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಸಾರ್ವಜನಿಕ ಒಂದ್ ನಿಮಿಷ ಸಾರ್ವಜನಿಕ ಅದಕ್ಕೆ ನಾಲ್ಕೇ ಲೈನಲ್ಲಿ ಕಾರಣ ಕೊಡ್ತಾರೆ.
ಅದು ಅದನ್ನೇ ಮಾಡ್ತಿರೋದು ನಾವು.
ಸರ್, ಇಂಥವ್ರು ಇಂಥ ಸಾಧನೆ ಮಾಡಿದ್ದಾರೆ, ಇಲ್ಲ ಅವ್ರು ಇಂಥ ನಮಗೆ ವಿರೋಧ ಆಗಿದೆ, ಅವರಿಂದ ರೈತರಿಗೆ ಅನ್ಯಾಯ ಆಗಿದೆ, ಆ ಕಾರಣದಿಂದ ನಾವು ಇಂಥ ದಿನ ಪ್ರತಿಭಟನೆ ಹಮ್ಮಿಕೊಂಡಿದೀವಿ, ನಮಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಿ ಅಂತ ಕೊಡ್ತೀರಿ. ಅವತ್ತಿನ ದಿನ ನಮಗೆ ಇತರೆ ಕಾರ್ಯಕ್ರಮಗಳು ಯಾವಿಲ್ಲ, ಅವತ್ತಿನ ಡೇಟಿಗೆ ಫಸ್ಟ್ ನೀವೇ ಕೇಳ್ತೀರಿ, ಫಸ್ಟ್ ನಿಮಗೆ ಕೊಡ್ತೀವಿ. ನಂತರ ಯಾರು ಬೇರೆ ಇಲ್ಲಪ್ಪ KRS ಅವ್ರಿಗೆ ಕೊಟ್ಟಿದೀವಿ ಆಲ್ರೆಡಿ, ಕೊಡೋಕ್ಕಾಗಲ್ಲ ಅಂತ ಹೇಳ್ತೀವಿ. ನಿನ್ನೆ ಹಿಂದೂ ಮಹಾಸಭಾ ಗಣಪತಿ ಇದೆ, ಕ್ರೌಡ್ ಎಷ್ಟಿತ್ತಪ್ಪ ನಿಮ್ಗೆ ಗೊತ್ತು, 15,000 ರಿಂದ 20,000 ಜನ ಸೇರಿದ್ರು.
ಗೊತ್ತು ಗೊತ್ತು ಸರ್, ಗೊತ್ತು.
ಅಷ್ಟು ಜನ ಇದ್ದಾಗ ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನುಮತಿ. ಈಗ ಒಂದ್ ನಿಮಿಷ ಒಂದ್ ನಿಮಿಷ, ಆಯ್ತು ಆಯ್ತು, ಇವತ್ತು ಬಂದಿದ್ದೀರಲ್ಲ, ಆಯ್ತ್ರಿ, ಇವಾಗ ಪರ್ಮಿಷನ್ ಬಂದಿದ್ದೀರಲ್ಲ ನೋಡ್ರಿ, ಮೈಕ್ ಪರ್ಮಿಷನ್ ಕೇಳ್ರಿ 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 ಕೇಳ್ರಿ, ಲೈವ್ ಇದೀರಿ ನೋಡಿ, ಹೇಳ್ತೀನಿ ನಾನು.
ಆಯ್ತು, ನಿಮ್ಮ ಮಾತಿಗೆ ಬೆಲೆ ಕೊಟ್ಟೆ ಇವತ್ತು ಪೋಸ್ಟರ್ ಮಾಡ್ಕೊಂಡಿರೋದಲ್ವಾ? ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿಲ್ವಾ? ಮತ್ತೆ ಹಾ, ಪರ್ಮಿಷನ್ ಅಲ್ಲ, ಇವತ್ತು ಮಾಡಿ ಅಂತ ಹೇಳಿದ್ರಿ ನೀವು ಮಾಡಿ ಅಂತ ಹೇಳಿದ್ರಿ. ಹಾ ಹಾ ಹೌದು.
ಪರ್ಮಿಷನ್ ಕೊಡೋದು ನಾನಲ್ಲ, ಮೈಕ್ ಪರ್ಮಿಷನ್ ಕೊಡೋದು ಸರ್ಕಲ್ ಆಫೀಸರ್.
ನಿನ್ನೆ ನಾವು ಮಾತು ಹೇಳ್ಬಿಟ್ಟಿದ್ರೆ ಆಗೋಗೋದಲ್ಲ.
ಒಂದು ನಿಮಿಷ, ಸರ್ಕಲ್ ಆಫೀಸಲ್ಲಿ ಮೈಕ್ ಪರ್ಮಿಷನ್ ಕೊಡೋದು.
ಹ್ಮ್ ಹ್ಮ್
ನಂದೇನಿದೆ submission recommended or not recommended ಅಂತ ಕೊಡ್ತೀನಿ ನಾನು.
ಓಕೆ.
ನನಗಿಲ್ಲ ಸರಿ ಇಲ್ಲ, ಜನ ಸೇರ್ತಾರೆ, ಕಾರಣ ಸರಿಯಾಗಿಲ್ಲ, not recommended ಅಂತ ಬರೀತೀನಿ, ಮೇಲೆ ಹೋಗೋದಿಲ್ಲ ಅದು, ಹೋದ್ರೂ ಇದಾಗುತ್ತೆ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಏನ್ ಹೇಳಿದೆ ನಿಮಗೆ, ನಿನ್ನೆ ಫೋನ್ ಮಾಡಿ ರಾತ್ರಿ ನಿಮ್ಮ ಹುಡುಗರನ್ನ ಕಳಿಸಿದ್ರಿ, ಆಯ್ತ್ರಿ.
ಮೊನ್ನೆನೆ ಸರ್, ಮೊನ್ನೆ, ನಿನ್ನೆ ಅಲ್ಲ, ಮೊನ್ನೆ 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 ಕಳ್ಸಿದ್ರಿ ಸರ್.
ನಿನ್ನೆ ನೈಟು ಮಸೀದಿ ಮುಂದೆ ನಿಂತಿದ್ದೀನಿ ರೀ, ನಿನ್ನೆ ಸಂಜೆ ಜಾಮಿಯಾ ಮಸೀದಿ ಮುಂದೆ. ನನ್ನ ಹತ್ರ ಕಾಲ್ ಡೀಟೇಲ್ಸ್ ಇದೆ ರೀ, ನಾ ಹೇಳೋದು ಕೇಳ್ರಿ, ನಾ ಹೇಳ್ರಿ.
ನಮ್ಮ ಹತ್ರ ನೀವು ಮಾತಾಡಿರೋಲ್ಲ ರೆಕಾರ್ಡ್ಸ್ ಇದೆ.
ಹೌದ್ರಿ, ಹೌದು, ಏ ಕೇಳ್ರಿ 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 ಚಂದ್ರವ್ರೆ,
ನೀವು ನನಗೆ ಫೋನಲ್ಲಿ ಏನಂತ ಹೇಳಿದ್ರಿ, ನೀವು ಯಾರು ಏನಂತ ಗೊತ್ತಿಲ್ಲ, ಆದ್ರೂ ಬ್ರದರ್ ಒಂದ್ ದಿವ್ಸ ಇವತ್ತು ಬಿಟ್ಟು ಬನ್ನಿ, ಹೌದಾ
ನಿನ್ನೆ ಹೇಳ್ಬೇಕಿತ್ತು ಸರ್ ನೀವು.
ಹೌದು ಹೇಳಿದ್ದೀನಿ, ಕೇಳ್ರಿ ಕೇಳ್ರಿ ಹೇಳಿದ್ನ.
ಹೇಳಿದ್ರಿ ಮಾತಾ? ನೀವೇನ್ ಹೇಳಿದ್ರಿ?
ನಿನ್ನೆ ನಾವೆಲ್ಲಿ ಕೂಡ್ದಿದ್ವಿ.
ಒಂದು ನಿಮಿಷ, ಮೊನ್ನೆ ಪರ್ಮಿಷನ್ ಕಳಿಸಿದೆ ಸ್ಟೇಷನ್ಗೆ, ನಿನ್ನೆ ಮಸೀದಿ ಹತ್ರ ಮತ್ತೆ ಬಂದಿದ್ರು ಸಂಜೆ.
ಹೇಳಿ ಹೇಳಿ ಕೇಳಿ ಕೇಳಿ.
ಸಂಜೆ ನಿಮ್ಮ ಹುಡುಗ ಯಾರಪ್ಪ ಅವರು ನಿನ್ನೆ ಸ್ಟೇಷನ್ಗೆ ಬಂದಿದ್ರಲ್ಲ, ಹಾ, ನಿನ್ನೆ ಸಾಯಂಕಾಲ ಮಸೀದಿ ಹತ್ರ ಬಂದ್ರು, ಇನ್ನಲ್ಲಿ ಬಂದೋಬಸ್ತಲ್ಲಿ ಇದ್ವಿ.
ನಾಗರಾಜು ಸುಬಾನ್ ಅಂತ ಹೇಳಿ ಹೇಳಿ ಹೇಳಿ.
ನಾನು ಏನ್ ಮಾತಾಡಿದೆ ಅವ್ರ ಹತ್ರ, ನೋಡ್ರಿ ಹಿಂಗಿದೆ, ಎರಡೇ ಎರಡು ಲೈನಲ್ಲಿ ಕಾರಣ ಕೊಡಿ ಏನಕ್ಕೆ ಇದು ಅಂತ ನಾನು ಕೇಳಿದೆ ನಿಮ್ಗೆ. ನನಗೆ ಎರಡೇ ಲೈನ್ ಕಾರಣ, ಕೈ ಲೆಟರ್ ಇದೆಯಲ್ಲ ಬಾಪ, ನಾನು ಓದಿದ್ರೆ ತಪ್ಪಾಗಿ ಓದ್ದಂಗೆ ಆಗತ್ತೆ, ಲೈವಲ್ಲಿ ಓದೋದಿಲ್ಲ, ಓದೋದನ್ನ ಗಟ್ಟಿಯಾಗಿ ಓದಪ್ಪ.
ಓದ್ತೀನಿ
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ karnatakaraashtrasamiti ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಸಮಿತಿ ವತಿಯಿಂದ ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ ನಾಗರಿಕ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮೈಲಾರಲಿಂಗೇಶ್ವರ ದೇವಸ್ಥಾನದಿಂದ ಮಲದಗಟ್ಟಿ ವೃತ್ತ ಜಲ ಸರ್ಕಾರ ಏನು ಶಾಸ್ತ್ರಿ ಸರ್ಕಲ್ ಮಾರ್ಗವಾಗಿ ತಾಲೂಕು ಪಂಚಾಯತ್ಗೆ ಮೆರವಣಿಗೆ ಮೂಲಕ ಸಾಗುತ್ತೇವೆ. ಇಲ್ಲಿ ಮೈಕ್ ಬಳಸಲಾಗುತ್ತಿದ್ದು ಅದಕ್ಕೆ ಅನುಮತಿ ನೀಡಬೇಕಂತ ಹಾಗೂ ಭದ್ರತೆ ಒದಗಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ.
ಹೌದಾ? ಇದರಲ್ಲಿ ಕಾರಣ ತೋರಿಸಿ ಅಂದ್ರೆ ಎರಡೇ ಲೈನಲ್ಲಿ ಇಂಥ ಸಾಧನೆ ಮಾಡಿದ್ದಾರೆ, ಇಲ್ಲಿ ಹೊಸದಾಗಿ ಬಂದಿದ್ದಾರೆ, ಏನು
ಈಗ ಇವ್ರ ಬಗ್ಗೆ ಸಾಧನೆ
ಹೇಳಿ ಸರ್ ಈಗ.
ಒಂದ್ ನಿಮಿಷ, ಏನು ವಿಚಾರವಾಗಿ ಅಂತ ಕಾರಣ ತೋರಿಸಿ.
ಹೇಳ್ತೀನಪ್ಪ. ಆಯ್ತು ಸರ್, ಇವ್ರ ಬಗ್ಗೆ ಸಾಧನೆ ಹೇಳ್ತೀನಿ. ಸೊ ಇವರು ಮುಂಚೆ ತೋಟಗಾರಿಕೆ ಇಲಾಖೆಯಲ್ಲಿದ್ರು. ಆಗ ತೆಂಗಿನ ಗಿಡಗಳನ್ನೆಲ್ಲ ಹಚ್ತಿದ್ರು. ತೋಟಗಾರಿಕೆ ಇಲಾಖೆ ಬಹಳ, ತೋಟಗಾರಿಕೆ ಅಂದ್ರೆ ಅದು ತೆಂಗಿನ ಗಿಡಗಳು ಏನಾಗತ್ತೆ, ತೋಟಗಾರಿಕೆ ಬೆಳೆ ಆಗತ್ತಲ್ವಾ? ಆ ತೋಟಗಾರಿಕೆ ಬೆಳೆ ಬೆಳಿಬೇಕಾದ್ರೆ ತೆಂಗಿನ ಗಿಡದಲ್ಲಿ ಮಾವಿನ ಗಿಡ ಏನು ಬೆಳೆಯೋದೆಲ್ಲ ನೋಡಿದ್ದೀರೇನ? ಆ ತರ ಒಂದು ಮಹಾನ್ ಸಾಧನೆ ಮಾಡಿ ಬಂದಿದ್ದಾರೆ ಇವರು.
ಹೆಂಗೆ
ತೆಂಗಿನ ಗಿಡದಲ್ಲಿ ಮಾವು ಬೆಳೆಯೋ ರೀತಿಯಲ್ಲಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಇವರು.
ಮಾವಿನಕಾಯಿ ಬೆಳೀತದೆ
ಅಲ್ಲ
ಫೋಟೋಸ್ ಏನಾರು ಇದೆಯಾ?
ಅಲ್ಲ, ಇದು ಆರೋಪ ಮಾಡ್ಬೇಕಂದ್ರೆ ಬೇಕಾ?
ಫೋಟೋ ಸರ್,
ಅಲ್ರಿ,
ಪ್ರೂಫ್ ಹೇಳಿಕೆ
ಅಲ್ಲ ಸರ್, ನಮಗ್
ನಂಬಕ್ಕಾಗ್ತಿಲ್ಲ ತೆಂಗಿನ ಗಿಡದಲ್ಲಿ ಮಾವಿನಕಾಯಿ ಹೆಂಗ್ ಬರುತ್ತೆ
ಬೇಕಲ್ರಿ
ಅದಕ್ಕೆ
ಅಂತ.
ಇಲ್ಲಿ.
ಆ ರೀತಿ ಒಂದು ದೊಡ್ಡ ಸಾಧನೆ ಮಾಡಿ ಇಒ ಸಾಧನೆ ಮಾಡಿರೋದಕ್ಕೆ ಇವರಿಗೆ ಏನು ಇಒ ಪೋಸ್ಟ್ ಆಗಿ ಹಗರಿಬೊಮ್ಮನಹಳ್ಳಿ ಇಒ ಪೋಸ್ಟ್ ಕೊಡ್ತಾರೆ. ಆ ನಂತರ ಇವರಿಗೆ ಏನು ಒಂದು ಜ್ಞಾನೋದಯ ಆಗುತ್ತಂದ್ರೆ, ಹಗರಿಬೊಮ್ಮನಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ RO ಪ್ಲಾಂಟ್ಗಳನ್ನ ಹಾಕ್ಬೇಕು, ಶುದ್ಧ ಕುಡಿಯೋ ನೀರು, ಅದು ರುಚಿಕರವಾದಂತ ನೀರು ಒದಗಿಸ್ಬೇಕಂತ ಹೇಳ್ಬಿಟ್ಟು ಅದರಲ್ಲಿ ಅದು ಏನು ಇಂಪ್ಲಿಮೆಂಟ್ ಮಾಡ್ಬೇಕು, ಮಾಡ್ದೇನೆ ಅದರಲ್ಲಿ ಒಂದಿಷ್ಟು ತಾವು ಉಳಿಸ್ಕೊಂಡು ಒಂದಿಷ್ಟು ಅವ್ರ ಜೊತೆಗಾರನು ಹಂಚ್ಕೊಂಡು ತಿಂದು ಎಂತ ಅವ್ರೇನ್ ಮಾಡಿದ್ರು, ಹಚ್ಚಿದೀವಿ ಅಂತ ಅಂದ್ಬಿಟ್ರು. ಆಮೇಲೆ ಏನಾಗತ್ತೆ, ಏನು ಎಂಕ್ವೈರಿ ಆಗತ್ತೆ. ಎಂಕ್ವೈರಿಯಲ್ಲಿ ಇವ್ರು ಮಾಡಿರ್ತಕ್ಕಂಥದ್ದು ಫ್ರಾಡು, ಇವ್ರ ಮೇಲೆ ಕ್ರಮ ಆಗ್ಲಿ ಅಂತ ಬರೀತಾರೆ. ಇವ್ರ ಮೇಲೆ ಕ್ರಮ ಆಗ್ಲಿ ಅಂತ ಬರೆದಾಗನು ಕ್ರಮ ಆಗಲ್ಲ. ಆಮೇಲೆ ಇವರು ಒಂದು ವರ್ಷಕ್ಕೆ ಅಂತ ಹೇಳ್ಬಿಟ್ಟು RDPR ಇದಕ್ಕೆ ಬರ್ತಾರೆ, ಒಂದೇ ವರ್ಷಕ್ಕೆ, ಏನು ಕಾಂಟ್ರಾಕ್ಟ್ ಬೇಸಸ್ ಒನ್ ಇಯರ್ ಅಂತ ಹೇಳಿ. ಆಮೇಲೆ ಏನಾಗತ್ತೆ, ಇಲ್ಲಿ ರುಚಿ ಉಂಡಾರಲ್ಲಪ್ಪ, ಅಲ್ಲ ಇರ್ಲಿ ಒಂದ್ ವರ್ಷನ 2 ವರ್ಷನ, ಅದನ್ನ ಮತ್ತೆ ರುಚಿ ಉಂಡಿದಾರಲ್ಲ, ಮತ್ತೆ ಮೂಲ ಮಾತೃ ಇಲಾಖೆಗೆ ಹೋಗಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಮನವಿಗಳು ಮಾಡ್ಕೊಂಡ ನಂತರ ಅಲ್ಲಿ ಹೋಗದೆ ಮತ್ತೆ ಏನಾಗ್ತದೆ, ಗೇಟಿಗೆ ಹೋಗ್ತಾರೆ ಇವರೇ.
ಹೇಳ್ತೀನಿ, ಹೇಳ್ರಿ, ಮಾತಾಡಿ ಮಾತಾಡಿ. ಯಾರು?
ಅಲ್ಲಿ ಕಾಸ್ಟ್ ಕೂಡ ಆಗತ್ತೆ, ಮತ್ತೆ ಮೂಲ ಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿಗೂ ಹೋಗಲ್ಲ. ಮಾಡಿರ್ತಕ್ಕಂಥದ್ದೇ ಅಕ್ರಮ ಭ್ರಷ್ಟಾಚಾರ. ಮಾತು ಮಾತು ಒಂದ್ ನಿಮಿಷ ಕೇಳಿ ಸರ್, ಪೂರ್ತಿ ಆಗ್ಬೇಕೀಗ.
ಚಂದ್ರ ಅವರೇ, ಒಂದ್ ನಿಮಿಷ ಮಾತಾಡಿ,
ಈ ತರ ಎಲ್ಲ ಮಾಡಿ ಬಂದ ನಂತರನು ಇವರ ಸಾಧನೆಯನ್ನ ಮತ್ತೆ ಇನ್ನಷ್ಟು ಹೆಚ್ಚಿಸ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂತ ನಮ್ಮ ಹೂವಿನಡಗಲಿಗೆ EO ಆಗಿ ಕಳ್ಸಿದ್ದಾರೆ ಮಹಾನುಭಾವನಿಗೆ. ಇಲ್ಲಿ ಕಳ್ಸಿದ ನಂತರ ನೋಡಿ ಯಾವ ರೀತಿ ಇದೆ ಅಂತಂದ್ರೆ, ಆಯ್ತು, ನಮ್ಮ ಹಗರಿಬೊಮ್ಮನಹಳ್ಳಿ ಯಾವ ರೀತಿ ಉದ್ಧಾರ ಮಾಡಿ ಬಂದಿದ್ದಾರೆ ಹಂಗೆ ಹಡಗಲಿ ಕೂಡ ಉದ್ಧಾರ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸನ್ಮಾನ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಈ ಹಡಗಲಿ ತಾಲೂಕು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಹೈದರಾಬಾದ್ karnataka ಫೇಕ್ ಸರ್ಟಿಫಿಕೇಟ್ ಮಾಡ್ಕೊಂಡು ಬಂದವರು, ನಿಜವಾದ ಹೈದರಾಬಾದ್ ಕನ್ನಡಿಗರಿಗೆ ದ್ರೋಹ ಮಾಡಿದಂತವ್ರು, ಅವರನ್ನ ಈಗಲೂ ಕೂಡ ಏಡಿ ಸ್ಥಾನದಲ್ಲಿ ಮುಂದುವರಿಸ್ತಾ ಇದ್ದಾರೆ. ಅವರು ಕೂಡ ಇದೇ ಹಡಗಲಿಯಲ್ಲಿ ಇಒ ಆಗಿ ಮುಂದುವರಿತಿದ್ರು. ಸೊ ನಾವೇನ್ ಹೇಳ್ತಾ ಇದ್ದೀವಿ, ಈ ಲ್ಯಾಂಡ್ ಆರ್ಡರ್ ಸಂಪೂರ್ಣವಾಗಿ ಏನು ನೀವೆಲ್ಲ ಏನ್ ರಕ್ಷಣೆ ಕೊಡ್ಬೇಕು ಕೊಡ್ತಾ ಇದ್ದೀರಿ, ಬಟ್ ಈ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ತನ್ನ ವ್ಯಾಪ್ತಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ. ಆಮೇಲೆ ಇನ್ನೊಂದು, ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತರ್ಬೋದಲ್ಲ ಅಂತ ಹೇಳಿದ್ರಿ. ಸಾಕಷ್ಟು ಗಮನ ತಂದಿದ್ದೀವಿ, ಲೆಟರ್ ಕೊಟ್ಟಿದ್ದೀವಿ, CEO ಮುಂದೆ ಕುಂತ್ಕೊಂಡು ಮಾತಾಡಿದೀವಿ. ಅಲ್ಲಿಗೂ ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಡ್ಲಿಕ್ಕೆ ಬರೋದೇ ಇಲ್ಲ. ಅವನು ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಟ್ಟಿದ್ದಾರೆ ಹಗರಿಬೊಮ್ಮನಹಳ್ಳಿಯಲ್ಲಿ.
ಹೌದ್ರಾ?
ಮಾತು ಇದರೆಲ್ಲ ಇವರ ಸಾಧನೆಯನ್ನ ಮೆಚ್ಚಿ ಮುಗಿಸ್ತೀನಿ ಸರ್.
ಹೌದ್ರಾ? ಮುಗಿಸ್ರಿ ಮುಗಿಸ್ರಿ ಚಂದ್ರ ಅವ್ರು, ಹೇಳ್ತೀವಿ
ಇವರ ಸಾಧನೆಗಳನ್ನ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇವರ ಹಾಗೇನೆ ಭ್ರಷ್ಟಾಚಾರ ಮಾಡಿ ಮತ್ತೆ ಈ ರೀತಿ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಬಂದು ಕೂತ್ಕೊಳ್ಬಹುದು. ನೀವು ಎಷ್ಟಾದ್ರೂ ಭ್ರಷ್ಟಾಚಾರ ಮಾಡ್ಬೋದು, ಎಷ್ಟಾದ್ರೂ ಇಲ್ಲಿಗಲ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಬಂದು ನೀವು ಏನು ಉದ್ಯೋಗವನ್ನು ಮಾಡ್ಬೋದು. ಮಾಡಿದ್ರೆ ಹೂವಿನಹಡಗಲಿ ತಾಲೂಕು ರಕ್ಷಣೆಯಾಗಿ ನಿಲ್ಲತ್ತೆ. ಹೇಗೆ ಈಗ ನಮ್ಮ ಅಧಿಕಾರಿಗಳು ಮತ್ತು ಅವ್ರ ರಕ್ಷಣೆ ಅಂತ ಕೇಳಿದಾಗ ನಾನಾಗ್ಲಿ ಯಾರ ಅನ್ಎಜುಕೇಟೆಡ್ ಆಗ್ಲಿ ಪೊಲೀಸ್ ಇಲಾಖೆಗೆ ಬಂದು ರಕ್ಷಣೆ ಕೇಳಿದಾಗ ಕೊಡ್ಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈಗ ಇವರಿಗೆ ಪೊಲೀಸ್ ಇಲಾಖೆ ರಕ್ಷಣೆ ಕೊಟ್ಟು, ರಕ್ಷಣೆ ಅಂತಂದ್ರೇನು ಅಟ್ the same time ನಿನ್ನೆ ನಮ್ಮ PSI ಸಾಹೇಬ್ರು ಹೇಳಿದ್ರು ಏನಂತ, ನಮಗೆ ವಾಟ್ಸಪ್ ಅಲ್ಲಿ ಮಾಡಿದ್ದಾರೆ ಈ ತರ ಮಾಡ್ಲಿಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳಿ.
ಹೇಳಿದೀನಿ. ಇವತ್ತು ಅದನ್ನ ತಗೊಂಡೇ ಬಂದಿದ್ದಾರೆ.
ಅಲ್ಲ, ಇವತ್ತು ಅವ್ರನ್ನ ಅದನ್ನ ತಗೊಂಡೇ ಬಂದಿದ್ದಾರೆ. ಸೊ ನಾವಿಲ್ಲಿ ಏನ್ ಕೇಳ್ತಾ ಇದೀವಿ, ರಾಜ್ಯದ ಜನತೆಗೆ ಏನ್ ಹೇಳಿ ಹೋಗ್ತಾ ಇದೀವಿ ಅಂತಂದ್ರೆ, ಇಂಥ ಅಧಿಕಾರಿಗಳು ಹೆಚ್ಚೆಚ್ಚು ನಮ್ಮ ಜಿಲ್ಲೆಗಳಲ್ಲಿ ಆಗ್ತಾ ಇದ್ದಾರೆ. ಸಂಬಂಧಪಟ್ಟ ಈ ಏನು CEO ಏನು ಕ್ರಮ ಕೈಗೊಳ್ಬೇಕಾಗಿತ್ತು, ಆ CEO ಕ್ರಮ ಕೈಗೊಳ್ದೇನೆ ಇಂಥ ಭ್ರಷ್ಟರನ್ನ ಸಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ರೀತಿಯ ಒಂದು ಭ್ರಷ್ಟ ಅಧಿಕಾರಿಗಳನ್ನ ಸಾಕೋದ್ರ ಜೊತೆಯಲ್ಲಿ ಹಡಗಲಿ ತಾಲೂಕಲ್ಲಿ ಅಲ್ಲಿ ಏನು ಯಾವುದು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಆಗಿರ್ಬೋದು, ಹೇಳ್ತಾರೆ ಸಣ್ಣ ನೀರಾವರಿ ಇಲಾಖೆ ಆಗಿರ್ಬೋದು ಅಥವಾ ಯಾವ್ದು ಲ್ಯಾಂಡ್ ಆರ್ಮಿ ಅಧಿಕಾರಿಗಳಾಗಿರ್ಬೋದು, ಅವ್ರನ್ನೆಲ್ಲ ಈ ರೀತಿ ಸಾಕ್ತಾ ಇದ್ದಾರೆ.
ಮುಗೀತಾ ಚಂದ್ರ ಅವ್ರೆ? ಹೌದ್ರಿ,
ನೀವು ಸ್ಟಾರ್ಟಿಂಗ್ ಬಂದಿದ್ರಿ ಸರ್ ಹಡಗಲಿಗೆ, ಆ ಟೈಮಲ್ಲಿ ಫಸ್ಟ್ ನಿಮ್ಗೆ ನಮಗೆ ಮಖ ಪರಿಚಯನೇ ಇಲ್ಲ, ಬಂದ್ರಿ, ಅವ್ರು ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೋತೀನಿ.
ಹೌದ್ರಿ, ಕೊಟ್ರೆ ತಗೋತೀನಿ.
ಉದಾಹರಣೆ ಹೇಳ್ತಾ ಇದ್ದೀನಿ ನಿಮ್ಗೆ, ತಿಳ್ಕೊಳ್ಳಿ, ತಗೊಳ್ಳಿ, ನೀವು ಕೇಳಿಸ್ಕೊಳ್ಳಿ.
ಹೌದ್ರಿ,
KB circle ಇಂದ ಇಲ್ಲಿವರೆಗೂ ಎಲ್ಲ ಬಗದಾಕ್ಬಿಟ್ಟಿದ್ದಾರೆ ಎರಡೆರಡು ಸಲ. ರಸ್ತೆ ಸುರಕ್ಷತೆ ಬಗ್ಗೆ ಏನು ಒಂದು ಕಿಂಚಿತ್ತು ಅವರಿಗೆ ಕಾಳಜಿ ಇಲ್ಲ. ಯಾವನ ಸ್ಕಿಡ್ ಆಗಿ ಬೀಳ್ತಾನೋ, ಕತ್ಲಲ್ಲಿ ಅಪೋಸಿಟ್ ಲೈಟ್ ಅಲ್ಲಿ ರಿಫ್ಲೆಕ್ಟರ್ ಆಗದೆ ಎಲ್ಲ ನಾವು ಎಡು ಬೀಳ್ತಾನೋ ಗೊತ್ತಿಲ್ಲ, ಎಲ್ಲಿ ಒಂದು ಬ್ಯಾರಿಗೇಡ್ಸ್ ಇಲ್ಲ. ಈಗ ಮೊನ್ನೆ ಮೊನ್ನೆ ಒಂದು ತಿಂಗಳ ನಂತರ ಈಗ ಕಾಮಗಾರಿ ಪ್ರಗತಿಯಲ್ಲಿ ಇದೆ ಅಂತಾರೆ, ಹಾಕಿದ್ದಾರೆ. ನಾವು ಸ್ಟಾರ್ಟಿಂಗ್ ಇಂದ ಯಾವ ಅನುದಾನದಲ್ಲಿ ಕಾಮಗಾರಿ ನಡೀತಾ ಇದೆ, ಸಂಬಂಧಪಟ್ಟ ಗುತ್ತಿಗೆದಾರ ಯಾರು, ದಯವಿಟ್ಟು ಬೋರ್ಡ್ ಹಾಕಿ ಅಂತಂದ್ರೆ 3 ತಿಂಗಳಾಯ್ತು.
ಕ್ಯಾರೆ ಅಂತ ಇಲ್ಲ. ಸೊ ಏನಾಗ್ತಾ ಇದೆ, ಹಂಗಾಗಿ ಹಡಗಲಿ ತಾಲೂಕಲ್ಲಿ ಸ್ಪಷ್ಟವಾಗಿ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಗೊತ್ತಾಗ್ಬಿಟ್ಟಿದೆ, ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ನಮ್ಮ ಹಿಂದೆ ಬೇರೆ ಬೇರೆ ಕಾಣದ ಕೈಗಳು ಇದಾವೆ, ಹಂಗಾಗಿ ಇವ್ರು ಏನನ್ನ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ರಾಜಾರೋಷವಾಗಿ ಬಂದಿದ್ದಾರೆ. ಹಂಗಾಗಿ ನಾವು ಕೂಡ ನಮ್ಗೆ ಖುಷಿ ಆಗ್ತದೆ, ಇಂತಿಂಥ ಅಧಿಕಾರಿಗಳನ್ನ ಇನ್ನು ಹೆಚ್ಚೆಚ್ಚು ಸರ್ಕಾರಕ್ಕೆ ನಾವು ಏನೋ ಮನವಿ ಮಾಡ್ಕೊಳ್ತೀವಿ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನಮ್ಮ ತಾಲೂಕಿನ ಎಕ್ಸಿಕ್ಯೂಟಿವ್ ಪೋಸ್ಟಿಗೆಲ್ಲ ಕೊಟ್ಟುಬಿಡಿ, ನಮ್ಮ ಜನ ನೀವು ಹೇಳ್ದಂಗೆ ಸುಮ್ಮನೆ ಇರ್ತಾರೆ ಅಂತ ಹೇಳ್ಬಿಟ್ಟು ನಾವು ಭಾವಿಸ್ಕೊಂಡು ಒಂದು ಸನ್ಮಾನ ಮಾಡೋಣ, ಈ ರೀತಿಯ ಅಧಿಕಾರಿಗಳು ಇನ್ನು ಹೆಚ್ಚೆಚ್ಚು ನಮ್ಮ ತಾಲೂಕಿಗೆ ಬರಲಿ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದೀವಿ.
ಮುಗಿಸಿ ಮುಗಿಸಿ
ಇದ್ರಲ್ಲಿ ತಪ್ಪೇನಿದೆ?
ಹೌದ್ರಾ? ನೋಡಿ ಇವರೇ, ನೀವು ಸಾರ್ವಜನಿಕರು ಮಾಡ್ಲಿಕ್ಕೆ ನಿಮಗೆ ಹಕ್ಕಿದೆ.
ಹೌದು,
ಒಂದು ಅನುಮತಿ ಕೇಳಬೇಕಾದ್ರೆ ಈ ಕಾರಣಕ್ಕಾಗಿ ಅಂತ ಒಂದು ಎರಡೇ ಲೈನಲ್ಲಿ ಸ್ಪಷ್ಟ ಕಾರಣ ಕೊಡಿ. ಒಂದು, ನಾನು ರೆಕಮೆಂಡ್ ಮಾಡೋದು not recommend ಮಾಡೋದು ಮತ್ತೆ ನನ್ನ ಕೆಲಸ. ಮೈಕ್ ಲೈಸೆನ್ಸ್ ಕೊಡೋದು ಸರ್ಕಲ್ ಆಫೀಸಿಂದ ಕೊಡ್ತಾರೆ, ಗೊತ್ತಾಯ್ತೇನ್ರಿ? ನಾನು ರೆಕಮೆಂಡ್ ಅದು not recommend ಮಾಡ್ತೀನಿ. ನಂತರ ಈಗೇನು ಭ್ರಷ್ಟಾಚಾರ ನಡೀತು, ಈ ಥರ ಎಲ್ಲ ಎಂಕ್ವೈರಿ ಆಯಿತು, ಅದು ಇದು ಅಂತ ಏನೋ ಹೇಳಿದ್ರಲ್ಲ ಚಂದ್ರವ್ರೆ, ಎಲ್ಲದಕ್ಕೂ ನಿಮ್ಮ ಹತ್ರ ಡಾಕ್ಯುಮೆಂಟೇಶನ್ ಏನೇನಿದೆ ಒಂದು ನಿಮಿಷ ಕೇಳಿ, ಒಂದು ನಿಮಿಷ.
ಆಯ್ತು, ತಪ್ಪೇನಿಲ್ಲ.
ಸರ್ಕಾರಿ ಕೆಲಸ ಇರೋದು total paper based, total document based ಇದೆ.
ಹೌದು.
ನಿಮ್ಮ ಹತ್ರ ಏನೇನು ದಾಖಲೆಗಳಿದೆ ದಾಖಲೆಗಳು ಕೊಡಿ. ನಂತರ ನಿಮ್ಗೆ ಏನು ಅನ್ಯಾಯ ಆಗಿದೆ ನೋಡ್ರಿ, ಕೋರ್ಟ್ ಇದೆ, KIT ಇದೆ, ಶಿಫಾರಸ್ ಇದೆ, ಅಪೀಲ್ಸ್ ಇದೆ. ಬೇಕಾದ್ರೆ ನೀವು PIL ಹಾಕ್ಬೋದು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎಲ್ಲ.
ಯಾಕೆ
ಒಂದ್ ನಿಮಿಷ, ಕಾನೂನಾತ್ಮಕ ದಾರಿಗಳು ನೂರಾರಿದೆ. ಅದನ್ನ ಬಿಟ್ಟು ಸುಮ್ಮನೆ ಸಾರ್ವಜನಿಕ ಸೇರ್ಬಿಟ್ಟು ಲೈವ್ ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಜನ ಒಂದು ಸ್ಟಂಟ್ ಮಾಡೋದು, ಪಬ್ಲಿಕ್ ಸ್ಟಂಟ್. ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಮಾತಾಡೋದು ಬಿಡಿ, ನೀವು ಮಾತಾಡೋದು ನಾನೆಲ್ಲ ಕೇಳಿದ್ದೀನಿ.
ಸರ್? ಇರಿ ಅವ್ರು ಮಾಡಿ, ಬಿಡಿ ಬಿಡಿ ಬಿಡಿ, ಇರ್ಲಿ, ಆಯ್ತಾಯ್ತು,
ಸುಮ್ಮನೆ ಲೈವ್ ಹೋಗ್ಬಿಡೋದು, ಸುಮ್ಮನೆ ಇದು ಕೇಳೋದು. ಎಲ್ಲರೂ ಇಷ್ಟು ಜನ ಬೈಕಲ್ಲಿ ಬಂದ್ರಿ, ಕಾನೂನು ಪಾಲನೆ ಅಂತ ಇಷ್ಟೆಲ್ಲ ಡಾಕ್ಯುಮೆಂಟ್, ಎಷ್ಟು ಜನ ಹೆಲ್ಮೆಟ್ ಹಾಕೊಂಡ್ ಬಂದ್ರಿ ನನಗೆ ಹೇಳ್ರಿ. ಒಂದು, ಯಾರು ಎಷ್ಟು ಜನಕ್ಕೆ ಲೈಸೆನ್ಸ್ ಇದೆ?
ಸರಿ ಆಯ್ತು.
ನಾನು ಅಲ್ಲ, ಎಲ್ಲಾನು ರೂಲ್ಸ್, ಒಂದ್ ನಿಮಿಷ ಕೇಳಿ, ಎಲ್ಲಾನು ರೂಲ್ಸ್ ಪಾಲನೆ ಮಾಡೋಕ್ ಹೋದ್ರೆ ನೂರಾರಿದೆ.
ಸರಿ ಸರಿ ಸರ್, ನೀವು ಮಾತಾಡಿ ಸರ್, ನೀವು ಕಂಪ್ಲೀಟ್. ಓಕೆ,
ಹೆಲ್ಮೆಟ್ ಇರೋದಿಲ್ಲ, ಲೈನ್ಸ್ ಇರೋದಿಲ್ಲ, ನಡೆಯೋದು. ನಮ್ಮ ಪೊಲೀಸಲ್ಲಿ ಫೋರ್ಸ್ ಎಷ್ಟಿದೆ ಅದಕ್ಕೆ 10 ಪಟ್ಟು ಜಾಸ್ತಿ ಕೆಲಸ ಮಾಡ್ತಿದ್ದಾರೆ ನಮ್ಮ ಸಿಬ್ಬಂದಿ. ಅವ್ರಿಗೆ ರಜೆ ಕೊಡೋಕ್ಕಾಗ್ತಿಲ್ಲ ಯಾರಿಗೆ ಏನ್ರಿ? ಗಣೇಶ ಹಬ್ಬ ಕಂಟಿನ್ಯೂಸ್ 20 ದಿನ, ರಾತ್ರಿ ದಿನ 1-2 ಗಂಟೆಗೆ ಮನೆಗೆ ಹೋಗಿದ್ದಾರೆ ಎಲ್ಲರೂ. ಮತ್ತೆ ಬೆಳಿಗ್ಗೆ 6 ಗಂಟೆಗೆ ಇಂಥವು ಸ್ಟ್ರೈಕಿಂಗ್ ಬರ್ತವೆ. ಈಗ ಸಾರ್ವಜನಿಕರು ನಿಮಗೆ ಬೇಡ ಅನ್ನೋಕ್ಕಾಗತ್ತೇನ್ರಿ? ಆಗೋದಿಲ್ಲ. ಬೆಳಿಗ್ಗೆ ಯಾರೊಬ್ಬರು ಬರ್ತಾರೆ, ಯಾರ್ದೋ ದನ ಕಳೆದೋಗುತ್ತೆ, ಯಾರ್ದೋ ಮಕ್ಕಳು ಕಳೆದೋಗ್ತಾರೆ, ಗಾಡಿ ಕಳೆದೋಗುತ್ತೆ, ಮೊಬೈಲ್ ಕಳೆದೋದ್ರು ಸ್ಟೇಷನಿಗೆ ಬರ್ತಾರೆ, ಸಿವಿಲ್ ಡಿಸ್ಪ್ಯೂಟ್ ಇದ್ರು ಬರ್ತಾರೆ. ಹೌದ್ರಾ? ಎಲ್ಲರದು ಅಟೆಂಡ್ ಮಾಡೋದು ನಮ್ಮ ಕೆಲಸ. ಠಾಣೆಗೆ ಬಂದವರೀಗ ಸನ್ಮಾನ ಬೇಡ ಅಂತ ಲೆಟರ್ ಕೊಟ್ಟಿದ್ದಾರೆ, ಅವರೇ ಇಲ್ಲೇ ಡೈರೆಕ್ಟ್ ಇದ್ದಾರೆ, ಬೇಡ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಸನ್ಮಾನ ಮಾಡ್ತೀವಿ ಸರ್ ಅಂತ ಮೇಲ್ ಬಿದ್ರೆ ಏನಾಗುತ್ತೆ?
ನಾವು ಸ್ಟೇಷನ್ಗೆ ಬಂದಿದ್ದಲ್ಲ ಸರ್ ಸನ್ಮಾನ ಮಾಡಕ್ಕೆ, ಇಲ್ಲಿ ಬರಕ್ಕೆ ಅವರು.
ಅದನ್ನ ಪರ್ಮಿಷನ್ ಕೇಳಕ ಬಂದಿದ್ದೀರಿ ನೀವು, ಕಾಕತಾಳೀಯ, ನೀವು ಪರ್ಮಿಷನ್ ಕೇಳಕ್ ಬಂದಿದ್ದೀರಾ. ಅವರು ನಿನ್ನೆ ಲೆಟರ್ ಹಾಕಿದ್ರೆ ನಿಮ್ಗೆ ಆಲ್ರೆಡಿ ಫೋನಲ್ಲಿ ಹೇಳಿದ್ದೆ ನಾನು, ಅದನ್ನ ತಗೊಂಡೆ ಸರ್ ಹಿಂಗ್ ಬರ್ತಿದಾರಂತೆ ಸರ್, ನನಗೆ ಬೇಡ ಸನ್ಮಾನ ಅಂದ್ರೆ ಕೇಳ್ತಾ ಇಲ್ಲ, ತಗೊಳ್ಳಿ ಅಂತ ಬಂದಿದ್ದಾರೆ.
ಅದೇ ಒಂದಿಷ್ಟು
ಇದರಲ್ಲಿ ಆಯ್ತು. ಈಗ ನೀವೇನ್ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರಲ್ಲ, ಎಲ್ಲದೂ ಡಾಕ್ಯುಮೆಂಟೇಶನ್ ಹಾಕಿ ಒಂದು ಕಂಪ್ಲೇಂಟ್ ಕೊಡಿ ನನಗೂ. ನೀವು ಎಲ್ಲಿದೆ ಕೋರ್ಟಲ್ಲೂ ಹಾಕ್ರಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ರಿ.
ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಇದು.
ಒಂದ್ ನಿಮಿಷ, ಕಾನೂನಾತ್ಮಕವಾಗಿ ಮಾಡ್ಕೊಳ್ರಿ. ರಸ್ತೆ ಮೇಲೆ ಇಳಿಯೋದ್ರಿಂದ ಏನೂ ಸಿಗೋದಿಲ್ಲ ನನಗೆ ತಿಳಿದಂಗೆ. ಕಾನೂನಾತ್ಮಕ ಏನಾರು ಆದೇಶ ಆದ್ರೆ, ನೀವು ಹೇಳಿದ ಪ್ರೂವ್ ಆದ್ರೆ ಏನಾದ್ರು ನಿಮಗೊಂದು ದಾರಿ ಸಿಗುತ್ತೆ. ಗೊತ್ತಾಯ್ತೇನಪ್ಪ?
ಸರ್ ನಿಮ್ದಾಯ್ತಾ?
ಅಲ್ಲ ಅಲ್ಲ, ಒಂದ್ ನಿಮಿಷ ಚಂದ್ರವ್ರೆ, ಒಂದ್ ನಿಮಿಷ.
ನಿಮ್ದಾಯ್ತಂದ್ರೆ ನಮ್ಮ
ಇಲ್ಲಿಗೆ 1.5 ತಾಸು ಆಯ್ತು ನಾನು ಇಲ್ಲಿರ್ಲಿಕ್ಕೆ.
ತೊಂದರೆ ಇಲ್ಲ, ಹೇಳಿ ಮಾತಾಡೋಣ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಸಾಕಷ್ಟು ಕೆಲಸಗಳಿದಾವೆ, ಏನಿದೆ ಬೇಗ ಮುಗಿಸಿ, ಏನನ್ನೋದು ನಮ್ಗೆ ಹೇಳಿ, ಒಂದು ಫೈನಲ್ ಕನ್ಕ್ಲೂಷನ್ ಹೇಳಿ ನೀವು.
ಸರ್ ಒಂದು ನಿಮಿಷ, ಇಲ್ಲಿ ನಿಮ್ಮ ಏನು ಒಂದಿಷ್ಟು ಮಾತುಗಳು ಏನಿದೆಯಲ್ಲ ಅದ್ರ ಬಗ್ಗೆ ಒಂದು ಒಂದು ಸ್ವಲ್ಪ ಸ್ಪಷ್ಟನೆ ಕೊಡ್ತೀನಿ. KRS ಪಕ್ಷದವರು ಒಂದಿಷ್ಟು ಹೆಲ್ಮೆಟ್ ಹಾಕೊಂಡು ಬಂದಿಲ್ಲ, ಆದ್ರೆ ಬೈಕಲ್ಲಿ ಬಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅದು ಕೂಡ ನಾವು ಅಫೆನ್ಸ್. ಆ ರೀತಿ ಏನಂದ್ರೆ ಪೆನಾಲ್ಟಿ ಫೈನ್ ಹಾಕಿ ಸರ್ ಅದಕ್ಕೆ ಕಟ್ತೀವಿ. ಒಂದು ವೇಳೆ ನಮ್ಮವ್ರು ಏನನ್ನ ಮಾಡಿದ್ರೆ ಅದಕ್ಕೆ ನಾವು ಬಹಿರಂಗವಾಗಿ ರಾಜ್ಯದ ಜನ ನೋಡ್ತಾ ಇದ್ರೆ ನಾನು ಕ್ಷಮೆ ಕೇಳ್ತೀನಿ.
ಇಲ್ಲ ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ಅಲ್ಲ ಅಲ್ಲ, ಒಂದ್ ನಿಮಿಷ ರೀ.
ಹಾಗೇನೆ ಅಲ್ಲಲ್ಲ ಅಲ್ಲಲ್ಲ ಇಲ್ಲಿ ಕೇಳಿ, ಪಾಲನೆ ಮಾಡಬೇಕು.
ಏನೇ ಇದ್ರು ಕಾನೂನು ಹೋಗಿ ಲೀಗಲ್ ಡಾಕ್ಯುಮೆಂಟೇಶನ್ ಕೇಳಿದ್ರೆ ನಾವು ನಿಮಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೇವೆ, ಗೊತ್ತಾಯ್ತೇನ್ರಿ?
ನೀವು ಹೇಳ್ತಾ ಇದ್ದೀರಿ, ನೀವು ಹೇಳ್ತಾ ಇದ್ದೀರಿ ಸರ್, ನೀವು ಸರಿ ಆಯ್ತು, ನೀವು ಹೇಳ್ತಾ ಇದ್ದೀರಿ, ನೀವು ಒಂದ್ ನಿಮಿಷ, ನೀವು ಹೇಳ್ತಾ ಇದ್ದೀರಿ ಅದನ್ನು ಪಾಲನೆ ಮಾಡಬೇಕು ಅಂತ ನಮ್ಮ ಜವಾಬ್ದಾರಿ.
ನಮಗೆ ಏನಿದೆ ಕಾನೂನು ತಗೋಕೆ
ನಾವು ಅದೇ ಕಾನೂನನ್ನು ಪಾಲನೆ ಮಾಡ್ಲಿಕ್ಕಂತಾನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ನಾಡಲ್ಲಿ ಉದ್ಭವ ಆಗಿದೆ ಸರ್. ಹಾಗೇನೆ ನಿಮ್ಮ ಪೊಲೀಸ್ ಇಲಾಖೆಯವರು ಕೂಡ ಈಗ ಏನು ಒಂದಿಷ್ಟು ಜನ ತಿರುಗ್ತಾ ಇದ್ದಾರೆ, ವಿತೌಟ್ ಹೆಲ್ಮೆಟ್ ತಿರುಗ್ತಾ ಇದ್ದಾರೆ, ಹೌದಾ? ನೀವು ಪಾಲನೆ ಮಾಡಿ, ನಾವು ಪಾಲನೆ ಮಾಡ್ತೀವಿ, ಎಲ್ಲರೂ ಪಾಲನೆ ಮಾಡಬೇಕು. ಇದು
ವೆಹಿಕಲ್ ರೂಟ್ ಮಾರ್ಚ್ ಮಾಡಿದ್ರು ಪೊಲೀಸರೆಲ್ಲ ಹೆಲ್ಮೆಟ್ ಹಾಕೊಂಡೇ ಮಾಡಿದಾರ್ರಿ.
ಹೌದು ಮಾಡ್ಬೇಕು, ಅಲ್ಲ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಅನ್ಅಫಿಷಿಯಲಿ ಮಾಡ್ಲಿಕ್ಕೆ ನಾವು ಬಿಟ್ಟಿಲ್ಲ. ನಾನ್ ಜೊತೆಗಿದ್ದಾಗಂತೂ ಕಂಪಲ್ಸರಿ ಹಾಕ್ಸ್ತಾ ಇದೀವಿ ನಾವು.
ಆಮೇಲೆ ಇನ್ನೊಂದು, ನಮ್ಮ ರಾಜ್ಯದ ಜನ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ಕಾರಣಕ್ಕೂ ಸ್ಟಂಟ್ ಮಾಡೋದಿಲ್ಲ, ಮಾಡಕ್ ಹೋಗೋದಿಲ್ಲ. ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ
ಕಾನೂನಾತ್ಮಕವಾಗಿ ದಾಖಲೆಗಳೇನಿದೆ ದಾಖಲೆಗಳು ಕೊಡಿ.
ವಿತೌಟ್ ಡಾಕ್ಯುಮೆಂಟ್ಸು, ದಾಖಲೆ ಇಲ್ದೇನೆ ನಾನೇನಾದ್ರೂ ಮಾಡ್ತಾ ಇದ್ರೆ, ಇವ್ರು ಹೇಳ್ತಿರೋದು ಸುಳ್ಳು ಅಂತಂದ್ರೆ, ಈಗಿಂದೀಗೆ ಎಷ್ಟ್ ಜನ ಬಂದಿದ್ದಾರೆ, ಒಂದ್ ನಿಮಿಷ ಪೂರ್ತಿ ಕೇಳ್ಕೊಳ್ಳಿ ಸರ್
ಏ ನೋಡ್ರಿಯಪ್ಪ, ಏ ರೇ ರೇ ಇಲ್ಲಿ ನೋಡಿ, ಲೈನ್ ನೋಡಿ, ಒಂದ್ ನಿಮಿಷ ಚಂದ್ರ ಅವರೇ, ಡಾಕ್ಯುಮೆಂಟ್ ಅನುಮತಿ ಪತ್ರ ಕೇಳಿದ್ದಾರೆ, ಅನುಮತಿಲಿ ಕಾರಣ ಹಾಕಿಲ್ಲ ಒಂದು. ಎರಡನೇದು ಅವ್ರ ಆಧಾರ್ ಕಾರ್ಡ್ ಇದೆ. ಇಷ್ಟು ಬಿಟ್ರೆ ಯಾವುದೇ ದಾಖಲಾತಿ ಇಲ್ಲ. ಭ್ರಷ್ಟಾಚಾರ ನಡೆದಿರೋದು. ಒಂದ್ ನಿಮಿಷ ಈಗೇನ್ ಲೈವ್ ಅಲ್ಲಿ ಏನೇನೋ ಹೇಳಿದ್ರಲ್ಲ, ಭ್ರಷ್ಟಾಚಾರ ನಡೆದಿರೋದು ಯಾವ ಕಂಪನಿ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಫಿಲ್ಟರ್ದ ಏನ್ ಹೇಳಿದ್ರಿ, ಎಂಕ್ವೈರಿ ಕಂಡಕ್ಟ್ ಆಗಿರೋದು, KT proceedings ಏನಿದೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟೇಶನ್ ತಂದು ಒಂದ್ ನಿಮಿಷ ಕೇಳಿ, ನನಗೆಲ್ಲ ಕೊಡಿ.
ಅದನ್ನ. FIR ಮಾಡ್ತೀರಾ ಸರ್? ಈಗ ಕೊಡ್ತೀನಿ. ಈಗ FIR ಮಾಡ್ತೀರಾ ಸರ್?
ಏನ್ ಸೆಕ್ಷನ್, ಒಂದ್ ನಿಮಿಷ, ಹಾ ಹೇಳ್ತೀನಿ ಕೇಳಿ ನಿಮ್ಗೆ ಚಂದ್ರ ಅವರೇ ಕೇಳ್ರಿ, ಅದನ್ನೇ ಹೇಳ್ತಿದ್ದೀನಿ.
ಸಾಬೀತಾಗಿರೋದು ರೆಕಾರ್ಡ್ ಕೊಡ್ತೀನಿ. FIR ಮಾಡ್ತೀರಾ ಅವ್ರ ಮೇಲೆ? ಹಾ,
ಪರ್ಮಿಷನ್ ತಗೊಂಡಿದ್ದಾರೆ.
ನಿಮ್ ಎಲ್ಲ ಡಾಕ್ಯುಮೆಂಟ್ಸ್ ಒಂದು ಏನ್ ಕಾನೂನು ಅಡಿ ಬರುತ್ತೆ ಅದನ್ನು ಕೊಡಿ ನಮಗೆ. ಮಾಡಕ್ ಬಂದ್ರೆ ನಾನು 100% ಮಾಡ್ತೀನಿ. ನನಗೆ ಸುಮ್ಮನೆ ಕೊಟ್ಟು FIR ಮಾಡ್ರಿ ಅಂದಲ್ಲ ಸರ್. ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳ್ರಿ, ಆ ಲೈವ್ ಇದ್ದೀರಿ ಸರ್, ಇಂಥ ಕಾನೂನು ಅಡಿ ಇಂಥ ಸೆಕ್ಷನ್ ಅಡಿ ಇದು ಅಫೆನ್ಸ್ ಸರ್, ಇಲ್ಲಿದೆ ನೋಡ್ರಿ,
ಆಫ್ the record ನಾವು ಮಾತಾಡಲ್ಲ. ಹ್ಮ್ ಹ್ಮ್ ಮಾಡ್ತೀರಾ? ಮಾಡ್ತೀರಾ ಸರ್?
ಡಾಕ್ಯುಮೆಂಟ್ ಒರಿಜಿನಲ್ ಇದ್ರೆ 100% ಮಾಡ್ತೀನಿ ನಾನು.
100% ಕೊಡ್ತೀನಿ.
ನೀವು ಕೊಡಿ ನನಗೆ, ಈಗಲೇ ಕೊಡಿ, ಈ ಕ್ಷಣನೇ ಮಾಡ್ತೀನಿ ನಾನು FIR.
ಹಾ, ಅಲ್ಲ ಆಯ್ತು, ಓಕೆ. ಆಮೇಲೆ ಒಂದು ಡಾಕ್ಯುಮೆಂಟ್ಸ್ ಕೊಡಿ, ನಾನು ಮಾಡ್ತೀನಿ ಅಂತ ಹೇಳಿದ್ರಿ, ತುಂಬಾ ಸಂತೋಷದ ವಿಚಾರ, ಅದರಲ್ಲಿ ಎರಡು ಮಾತಿಲ್ಲ. ಆಮೇಲೆ ರಾಜ್ಯದ ಜನತೆಗೆ ನಾನು ಹೇಳ್ತಾ ಇದ್ದೀನಿ, ನಾವೇನ್ ಆರೋಪ ಮಾಡ್ತಾ ಇದೀವಲ್ಲ ಅದು ಸುಳ್ಳು ಅಂತ ಹೇಳಿ ಅವ್ರಿಗೆ ಭಾವಿಸಿದ್ರೆ, ಇಷ್ಟು ಏನ್ ಎಷ್ಟೆಲ್ಲ ಜನ ಇದ್ದಾರೆ ನಿಮ್ಮ ಪೊಲೀಸ್ ಇಲಾಖೆಯವರು ಲೈವ್ ಮಾಡ್ತಾ ಇದ್ದಾರೆ, ಅಷ್ಟು ಜನದ ಅಡ್ರೆಸ್ ಅನ್ನ ನಾನು ಕೊಡ್ತೀನಿ, ಈಗಲೇ FIR ಮಾಡಿಸಿ ಅಂತ ಹೇಳಿ ಸರ್.
ನೋಡಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ,
ಇವ್ರು ಕರೆಕ್ಟ್ ಆಗಿದ್ರೆ, ಅಲ್ಲ ಇವ್ರು ಭ್ರಷ್ಟಾಚಾರ ಮಾಡಿಲ್ಲ, ಇವ್ರು ಕರೆಕ್ಟ್ ಆಗಿದ್ರೆ ಇಲ್ಲಿ ಈಗಿಂದ ಈಗ ನಮ್ಮ ಮೇಲೆ FIR ಮಾಡ್ತೀವಿ.
ಏನಕ್ಕೆ ಏನ್ ಸೆಕ್ಷನ್ ಅಲ್ಲಿ ಏನು ಮಾಡ್ಬೇಕು FIR ಏನಂತ
ಅಲ್ಲ, ಇವ್ರು ಆರೋಪ ನೀವು ಸುಳ್ಳು ಆರೋಪ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು
ನೀವು ಡಿಸೈಡ್ ಮಾಡ್ತೀರಾ?
ನೋಡಿ ನೋಡಿ ನೋಡಿ, ಇರ್ರಿ ಇರ್ರಿ ಇರ್ರಿ
ನೀವು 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 ಡಿಸೈಡ್ ಮಾಡ್ತೀರಾ?
ಒಪ್ಕೊಂಡ್ರಿ ಅದನ್ನ.
ಕೇಳ್ರಿ ಕೇಳ್ರಿ, ಇರಿ ಸರ್, ನೋಡ್ರಿ, ಇರ್ರಿ
ತಪ್ಪು ಮಾಡಿದ್ರೆ ಸರಿ ಮಾಡಿ ನೀವು ಡಿಸೈಡ್ ಮಾಡ್ತೀರಾ?
ಏ ಮಾಡಬಾರ್ದು ಅಲ್ಕಟ್ ಕೆಲಸ ಮಾಡಿ ಮತ್ತೆ
ನೀವ್ಯಾರು? ನೀವು ಜಡ್ಜ? ನೀವು ಜಡ್ಜ್ ಏನ್ರಿ ನೀವು
ಚಂದ್ರೋರೆ,
ತಪ್ಪದು.
ಹೇಳೋದು?
ಆರೋಪದ ಮೇಲೆ FIR ಬರೋದಿಲ್ಲ. ಇರ್ರಿ ಇರಪ್ಪ, ಆರೋಪದ ಮೇಲೆ FIR ಬರೋದಿಲ್ಲ, ಕೃತ್ಯ ನಡೆದಿದ್ರೆ ಬರುತ್ತೆ.
ಆರೋಪ ಅಲ್ಲ, ಡಾಕ್ಯುಮೆಂಟ್ಸ್ ಕೊಡ್ತೀನಿ. ವಿತೌಟ್ ಡಾಕ್ಯುಮೆಂಟ್ಸ್ ನಾವು ಮಾತಾಡಲ್ಲ, ವಿತೌಟ್ ಡಾಕ್ಯುಮೆಂಟ್ಸ್ ನಾವು ಮಾತಾಡಲ್ಲ ಸರ್.
ನೋಡಿ ಚಂದ್ರೋರೆ, ಕೇಳಿ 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 ಕೇಳಿ,
ಯಾರ ಮೇಲೆ ಆರೋಪ ಮಾಡ್ಬೇಕಾದ್ರೆ ಮೈ ಮೇಲೆ ಪ್ರಜ್ಞೆ ಇರುತ್ತೆ ನಮ್ಗಳಿಗೆ. ಸುಖ ಸುಮ್ನೆ ಆರೋಪ ಮಾಡ್ಲಿಕ್ಕೆ ನಮ್ಗೆ ಯಾವ್ದೇ ರೀತಿ ಸಮಸ್ಯೆ ಇಲ್ಲ.
ಸರ್, ಇವರು KRS ಪಕ್ಷದಿಂದ ಬಂದಿದ್ದೀರಲ್ವಾ ಸರ್?
ತಾವ್ಯಾರಂತ ಗೊತ್ತಾಗ್ಲಿಲ್ಲ, ಸ್ವಲ್ಪ ಹೇಳಿ.
ನಾನು ಹೂವಿನ ಹಡಗಲಿ ಸಂರಕ್ಷಣಾ ಸಮಿತಿಯ ಸಾರ್ವಜನಿಕ,
ಸಾರ್ವಜನಿಕರ್ರಿ
ಅಲ್ಲ ಸರ್, ನೀವು
ಪಬ್ಲಿಕ್.
ಮಫ್ತಿಲ್ ಇದಾರಲ್ಲ, ಕೇಳಿ.
ಮಧ್ಯದಲ್ಲಿ ಬರಬೇಡಿ ಸರ್, ಬಿಡಿ ಸರ್. ನೀವು ಪ್ರಮೋಟ್ ಮಾಡಬೇಡಿ ಸರ್.
ಇಲ್ಲೆಲ್ಲ ನೀವ್ ಹೆಂಗ ಸಾರ್ವಜನಿಕರು?
ನಮಗೆ ನೋಡಿ, ನಮಗೆ ಗೊತ್ತಿದೆ, ನಿಮ್ದೆಲ್ಲ ಕೇಳಿಸ್ಕೊಳ್ತೀವಿ.
ಚಂದ್ರೋರೆ, ನೀವ್ ಯಾರಂತ ಗೊತ್ತಾಗ್ಲಿಲ್ಲ ಅಂತೀರಲ್ಲ, ಹೇಳೋದ್ ನಮ್ ಕರ್ತವ್ಯ. ಮತ್ತೆ
ನೀವು ಹೇಳ್ಬೇಡಿ ಸರ್. ನಾವು ಯಾರು ನೋಡಿ, ಒಂದ್ ನಿಮಿಷ, ನಾವ್ ಯಾರನ್ನ ಕ್ವಶನ್ ಮಾಡ್ತಾ ಇದೀವಿ ಅವರೇ ಆನ್ಸರ್ ಮಾಡಿ.
ಮಾಡಿ.
ನಾವ್ ಅವ್ರಿಗೆ ಕ್ವಶನ್ ಮಾಡಿದಾಗ ನೀವು ಆನ್ಸರ್ ಮಾಡಿದ್ರೆ ನೋಡೋ ಜನಕ್ಕೂ ಚೆನ್ನಾಗ್ ಕಾಣಲ್ಲ ಅದು.
ಹೌದ್ರಾ?
ರೈಟ್ ಸರ್, ಪ್ಲೀಸ್.
ಹೌದ್ರಾ? ಇರ್ರಿ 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 ಚಂದ್ರೋರೆ, ಚಂದ್ರೋರೆ, ಏ ಚಂದ್ರೋರೆ, ನಾ ಏನ್ ಹೇಳ್ದೆ, ಸಾರ್ವಜನಿಕರ್ರಿ ಪಬ್ಲಿಕ್ ಅಂತ ಹೇಳ್ದೆ.
ಹೌದ್ರಾ ಅಲ್ಲ ಸರ್? ನೀವು ಅರ್ಥ ಮಾಡ್ಕೊಳ್ಳಿ. ನಾವ್ ಅವ್ರಿಗೆ ಈಗ ಅವ್ರ ಮಧ್ಯದಲ್ಲಿ ಬಂದ್ರು. ಹ್ಞೂ ಸರ್, ಅದನ್ನೇ ಹೇಳಿ.
ಇರ್ರಿ ಒಂದ್ ನಿಮಿಷ ಇರ್ರಿ. ಈಗ ನೀವು ಟಿ ಶರ್ಟ್ ಹಾಕೊಂಡಿರಾ, KRS ಪಕ್ಷದವರೆಲ್ಲ ಪೊಲೀಸರು ಯೂನಿಫಾರ್ಮ್ ಹಾಕೊಂಡಾರೆ, ಮಫ್ತಿಯಲ್ಲಿರೋರು ಏನಂತಾರಪ್ಪ, ಏನಂತಾರೆ?
Civil sir,
ಏ
ಸಾರ್ವಜನಿಕರು ಅಂತಾರ?
ಸಾರ್ವಜನಿಕ.
ನಾವು ಸಿವಿಲೇ ಕಣಪ್ಪ.
ಇರಪ್ಪ,
ಓಕೆ, ಒಳ್ಳೆ.
ಹಾ ಆಯ್ತು,
ಸಾರ್ವಜನಿಕರು ಅಂತ ಹೇಳ್ತಾರ ಇಲ್ಲ?
ಈಗ ಆಯ್ತು.
ಯಾರ್ರೀ ಇವ್ರು ಅಂದ್ರೆ ಯಾರೋ ಸಾರ್ವಜನಿಕರಪ್ಪ, ದಾರಿ ಹೋಕರು ಅಂತಾರಲ್ಲ, ದಾರಿ ಹೋಕರು ಅಂತ ಹೇಳ್ತೀವಿ.
ಹ್ಞೂ ಆಯ್ತು ಆಯ್ತು ಆಯ್ತು. ಅಲ್ಲಲ್ಲ ನಾನು ಆಯ್ತು ಆಯ್ತು, ಓಕೆ, ಮಾತಾಡೋಣ.
ಮತ್ತೆ
ಈಗ ನಾನು ಸಾರ್ವಜನಿಕರಾಗಿ KRS ಪಾರ್ಟಿಗೆ ಮಾಡುವಂತ ಕಾರ್ಯಗಳೇನಿದೆ, ರಾಜ್ಯಾಧ್ಯಕ್ಷರಂದ್ರೆ ಅವ್ರ ಬಗ್ಗೆ ನಿಮ್ಗೆ ಅಪಾರವಾದ ಗೌರವ ಇದೆ ಹಾಗೂ ನೀವು ಮಾಡುವಂತ ಕೆಲಸ ಸೂಕ್ತವಾಗಿದೆ.
ಹಾ ಹಾ ಹೌದು. ಹಾ
ಬಟ್ ಇಲ್ಲಿ ನಮಗೆ ಬಂದಿರೋ ಸಮಸ್ಯೆ ಏನಂದ್ರೆ, ಅಧಿಕಾರಿಗಳಿಗೆ ಸನ್ಮಾನ ಮಾಡಕ್ಕಂತ ಬಂದಿದ್ದೀರ ನೀವಲ್ವಾ?
ಓಹೋ
ಸೊ ಅಧಿಕಾರಿಗಳಿಗೆ ಸನ್ಮಾನ ಮಾಡಕ್ ಬಂದಿರೋದಾದ್ರೆ, ಅಧಿಕಾರಿಗಳೇ ಒಪ್ಕೊಂತಿಲ್ಲ ಅನ್ನೋದಾದ್ರೆ ಮತ್ತೆ ಬಲವಂತವಾಗಿ ಯಾಕೆ ಮಾಡ್ತೀರಂತ ನಾನು ಸಾರ್ವಜನಿಕರಿಗೆ ಒಂದು ಪ್ರಶ್ನೆ.
ಹಾ ಹಾ ಹೌದಲ್ಲ, ಹ್ಞೂ ಸರಿ.
ಹೌದು,
ಮತ್ತೆ ಬೇರೆ
ಮತ್ತೆ ಬೇರೆ ಏನಿಲ್ಲ. ಈ ಪ್ರಶ್ನೆಗೆ ಉತ್ತರ ಕೊಡಿ, ಬೇರೆ ಪ್ರಶ್ನೆ ನಾನು ಕೇಳ್ತೀನಿ.
ನೀನ್ ನಿನಗೇನು ಉತ್ತರ ಕೊಡೋದು?
ಮತ್ತೆ ಈಗ
ಅಲ್ಲ, ನಿನಗೇನು ಪತ್ರ, ನಿಮಗೆ ಉತ್ತರ ಕೊಡೋದೇನು?
ಸಾರ್ವಜನಿಕನಾಗಿ ನಾನು ಪ್ರಶ್ನೆ ಕೇಳಿದ್ದೀನಿ ಅಲ್ವಾ?
ನಿನ್ನ ಪ್ರಶ್ನೆ ಕೇಳಿದಲ್ಲ, ಸಾರ್ವಜನಿಕವಾಗಿ ಒಬ್ಬ ಸಾರ್ವಜನಿಕನಿಗೆ ಕೇಳೋದಲ್ಲ.
ಹಾ,
ನೀನ್ ಭ್ರಷ್ಟಾಚಾರ ಮಾಡಿಯೇ ಇಲ್ಲಪ್ಪ, ನಿಂಗೆ ಆರೋಪ ಮಾಡ್ತಾ ಇದ್ದಾರೆ ಅಂತ ನೀನ್ ಕೇಳು ಅವ್ರಿಗೆ.
ಸತ್ಯ. ಅದು ಕಾನೂನು ಹೇಳುತ್ತೆ, ಅದು ಕಾನೂನು ಹೇಳುತ್ತೆ, ಅದು ಕಾನೂನು ಹೇಳುತ್ತೆ.
ನೀನ್ ಅದನ್ನ ಕೇಳು. ಅವ್ರ ಕಾನೂನಲ್ಲ, ಕಾನೂನು ನೀನೇನು ಹೇಳೋದು?
ಇರ್ರಿ, ಏ ನೋಡಪ್ಪ, ಲೈವ್ ಇದೀರಿ, ಒಂದ್ ನಿಮಿಷ
ಅದು ಮತ್ತೆ ಈಗ ನೀವು ಹಾ,
ಸರಿ ಆಯ್ತು. ನಿಮ್ಮ ಹೆಸರೇನ?
ಇರ್ರಿ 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 ಚಂದ್ರೋರೆ.
ನಿಮ್ಮ ಹೆಸರು?
ಆನಂದ್ ಆನಂದ್ ಆನಂದ್.
ನಿಮ್ಮ ಹೆಸರು? ಯಾವೂರು?
ನಮ್ದು ಹೊನ್ನೂರು, ಹೊನ್ನೂರು.
ಯಾವೂರು?
ಆಯ್ತ್ರಿ ಚಂದ್ರೋರೆ, ಮೆತ್ತಗ್ ಮಾತಾಡಿ
ಎಲ್ಲಿ, ಯಾವ್ದು ಇದೇ ತಾಲೂಕಾ?
ಇದೇ ತಾಲೂಕು.
ಒಂದ್ ನಿಮಿಷ.
ಚಂದ್ರೋರೆ. ಒಂದ್ ನಿಮಿಷ ಕೇಳಿ, ಒಂದ್
ಹಾ,
ಏ ಮೆಲ್ಲ ಮೆಲ್ಲ, ಇಲ್ಲ ಸ್ವಲ್ಪ ನನ್ನ ವಾಯ್ಸೇ ಆ ಥರದ್ದು.
ನಿಮಿಷ ಕೇಳಿ. ನಾನ್ ಹೇಳಕ್ ನಿಮ್ಗಿಂತ ಬಹಳ ಗಟ್ಟಿಗಿದೆ ನಮ್ಮ ವಯಸ್ಸು.
ಅದೇ ಹೌದು,
ನನಗೆ ಗೊತ್ತಾಯ್ತು ಸರ್, ನಿಮ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ ನಾನು.
ಸಾರ್ವಜನಿಕರಿಗೆ ಗಟ್ಟಿಯಾಗಿ ಮಾತಾಡೋದು ಸರಿಯಲ್ಲ ಅಂತ ನಾವು ಸೂಕ್ಷ್ಮ ಮಾತಾಡ್ತಿದೀವಿ.
ಅಲ್ಲಲ್ಲ, ಸಾರ್ವಜನಿಕರು ಭ್ರಷ್ಟರ ವಿರುದ್ಧ ಮಾತಾಡಿದಾಗ ಸಾರ್ವಜನಿಕರನ್ನ ಮಧ್ಯದಲ್ಲಿ ಇದ ಮಾಡೋದಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಏನೇ ಭ್ರಷ್ಟಾಚಾರ ನಡೆದಿದೆ,
ಪರ ಮಾತಾಡ್ತೀರ.
ಅಲ್ಲ, ಮತ್ತೆ ಯಾರ ಪರ ಮಾತಾಡ್ತಾ ಇದ್ದೀವಿ?
ಒಂದ್ ನಿಮಿಷ ಇರ್ರಿ ಇರ್ರಿ ಇರ್ರಿ, ಒಂದ್ ನಿಮಿಷ ಇರ್ರಿ. ನೋಡ್ರಿ, ಏ ಇರ್ರಿ
ನಾನು ಕೇಳಿದ್ದೀನಿ,
ಅದು ಆ ಪ್ರಶ್ನೆ ಕೇಳಲ್ಲ ನೋಡೋಣ.
ದೇವ್ರೆ, ದೇವ್ರೆ,
ಈಗ ಕೇಳಿ ಕೇಳಿ ಕೇಳಿ, ಈಗ ಕೇಳಿ,
ಆರೋಪ ನಿಜ ಆದ್ರೆ
ಒಂದು ನಿಮಿಷ ನೋಡ್ರಿ.
ನೀವು ಕೇಳಿ.
ಜಾಸ್ತಿ ಇಷ್ಟೊತ್ತು ಒಂದೂವರೆ ತಾಸು ಆಯ್ತು.
ಅಲ್ಲ ಆಯ್ತು, ಈಗ ಕೇಳಿ ಸರ್.
ಚಂದ್ರವ್ರೆ ಇರ್ರಿ, ಹೇಳ್ತಾರೆ ಹೇಳ್ತಾರೆ ಇರ್ರಿ
ಪಾಪ ಪಾಪ ನೀವು ಕೇಳ್ರಣ, ಕೇಳಿ,
ಖಂಡಿತ ಕೇಳೋಣ, ಕೇಳೋಣ.
ಚಂದ್ರವ್ರೆ, ಹೇಳ್ತಾರೆ ಇರ್ರಿ. ಏ ಒಂದ್ ನಿಮಿಷ ಇರ್ರಿ ಚಂದ್ರವ್ರೆ,
ನೀವು ಕೇಳಿ ಅಣ್ಣ. ನಿಮ್ ಯಾವರು?
ಹೊರಟಳ್ಳಿ ಜಗದೀಶ್,
ವರ್ಕ್ ನೀವೇನಾ?
ಚಂದ್ರವ್ರೆ, ಏ ಚಂದ್ರು,
ಜಗದೀಶ್ ಹೊರಟಳ್ಳಿ.
ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು ಸರ್. ಇವ್ರು ಗೊತ್ತಲ್ಲ, ಟಿ ಜಗದೀಶ್ ಗೊತ್ತಲ್ಲ ನಿಮ್ಗೆ?
ಏ ಒಂದ್ ನಿಮಿಷ ಇರಪ್ಪ ನೀನು, ಒಂದ್ ನಿಮಿಷ. ಏ ನೋಡಪ್ಪ, ಲೈವ್ ಇದೀರಾ, ಲೈವ್ ಇದೀರಾ?
ಇವರು ಹಡಗಲಿಯಲ್ಲಿ ಒಂದು ಒಳ್ಳೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಳ್ಳೆ ಇತಿಹಾಸ ಇದೆ ಅವ್ರದ್ದು.
ಏ ಕೇಳಪ್ಪ ಸ್ವಲ್ಪ ಇರ್ರಿ. ಒಂದೂವರೆ, ಏ ಒಂದೂವರೆ
ಆ ಇತಿಹಾಸ ಇರೋರು ಹಿಂಗೆಲ್ಲ ಹಾಕೊಂಡು ಮತ್ತೆ ನಮಗೆ ಪ್ರಶ್ನೆ ಮಾಡೋದು.
ನಾವು
ಅಲ್ಲಿ ಏನ್ ಸಮಾಜ, ನಿನ್ ಸಮಾಜ ಸೇವೆ ಗೊತ್ತಿಲ್ವಾ ನಮ್ಗೆ?
ಸುಮ್ಮನೆ ಅಂದ್ರೆ ನೀವು ಸುಮ್ಮನೆ
ಮೊನ್ನೆ ನೋಡಿ, ಇದೇ ಜಗದೀಶು ಮೊನ್ನೆ ನಾನು ಅಲ್ಲಿ ರಸ್ತೆ ಕಾಮಗಾರಿ ಮಾಡ್ತಿರ್ಬೇಕಾದ್ರೆ ಚರ್ಚ್ ಹತ್ರ 25 ಜನ ಸೇರ್ಸ್ಕೊಂಡು ನನ್ನ ಮೇಲೆ ಹಲ್ಲೆ ಮಾಡಕ ರೆಡಿ ಮಾಡ್ಕೊಂಡಿದ್ದೆ ಇವನು.
ಯಾರು ಯಾರು ಸರ್?
ಇವನೇ ನೀನೇ?
ಯಾರು ಗೊತ್ತಾ?
ಹೌದು.
ಹಿಂದೆ ಹೇಳೋದು.
ಮತ್ತೆ ಅಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು
ಇರ್ರಿ, ಏ ಇರ್ರಿ, ಏ ಇರ್ರಿ. ಏ ನಿನಗ ಹಂಗಾಗಿದ್ರೆ ನಿನ್ನಂಗ ಏನಪ್ಪ, ನಿನ್ನಂಗಾಗಿದ್ರೆ ಅವತ್ತೇ ವಿಡಿಯೋ ಮಾಡ್ಕೊಂಬಂದು ನನಗೆ FIR ಕೊಡು, ತಗೋತೀನಿ. ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ನಾ ಹೇಳೋದ್ ಕೇಳ್ರಿ, ನಾ ಹೇಳೋದ್ ಕೇಳ್ರಿ.
ಎಲ್ಲಿ ಏನ್ ಮಾಡ್ಬೇಕು ಮಾಡ್ತಾ ಇದೀನಿ ಸರ್. ಹೇಳಿ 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 ಹೇಳಿ.
ಏನೇ ಭ್ರಷ್ಟಾಚಾರ ನಡೆದಿದ್ರು ಏ ಅಲ್ರಿ, ಮಾತಾಡಕ್ ಬಿಡೋದಿಲ್ಲ, ಮಾತಾಡೋಕ್ ಬಿಡೋದಿಲ್ಲ ಏನ್ರಿ ನೀವು?
ಹಾ, ಅವ್ರ ಇತಿಹಾಸ ಏನಂತ ಸ್ಟೇಷನ್ ನಲ್ಲಿ ಇದೆ ನೋಡಿ. ಹಾ, ಅವ್ರ ಇತಿಹಾಸ ಸ್ಟೇಷನ್ ನಲ್ಲಿ ಇದೆ.
ನಿಮ್ದೇ ಮಾತಾಡ್ಬೇಕ?
ಮಾತಾಡಿ ಸರ್, ಮಾತಾಡಿ ಸರ್, ಮಾತಾಡಿ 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 ಮಾತಾಡಿ.
ಹಾ ಕೇಳಿ, ಏನಪ್ಪ ಮಾತಾಡಕ್ ಬಿಡೋದಿಲ್ಲ, ನನಗೆ ಮಾತಾಡಕ್ ಬಿಡ್ರಿ. ಏನೇ ಭ್ರಷ್ಟಾಚಾರ,
ಎಷ್ಟು ಜನ ರಕ್ಷಣೆಗೆ ತಗೊಳ್ತೀರಿ ತಗೊಳ್ರಿ, ನೀವು ರಕ್ಷಣೆ ತಗೊಳ್ರಿ ನೀವು.
ಏನೇ ಭ್ರಷ್ಟ, ಏ ಇರಪ್ಪ ಸುಮ್ಮನೆ ಒಂದ್ ನಿಮಿಷ.
ನಾವ್ ಯಾರು ರಕ್ಷಣೆ ತಗೊಂಡಿಲ್ರಿ.
ಬಿಡ್ರಿ, ಮಾತಾಡಿ.
ಏ ಇರ್ರಿ, ಒಂದ್ ನಿಮಿಷ ಕೇಳ್ರಿ.
ನೀವೇನು ಪಬ್ಲಿಕ್, ಅವರು ಪಬ್ಲಿಕ್ ಆಗಿ ಬಂದವ್ರೆ.
ನೋಡಪ್ಪ,
ಎಲ್ಲರೂ ಪಬ್ಲಿಕ್ ನೀವು ಪಬ್ಲಿಕ್ ಅಂದ್ರೆ ಅವರು ಪಬ್ಲಿಕ್ನೇ.
ಗೊತ್ತೈತೆ ನನಗೆ, ಗೊತ್ತೈತೆ ನನಗೆ.
ಹಾ, ನಿಮ್ಮಂಗೆ ಅವರು ಪಬ್ಲಿಕ್ ಅಲ್ವಾ?
ಹಾ, ಹೌದೌದು.
ನೀವು ಮಾತಾಡ್ಬಾರ್ದು, ನೀವು ಅಷ್ಟೇ ಮಾತಾಡ್ಬೇಕಲ್ವಾ?
ಏ ಚಂದ್ರು,
ಮಾತಾಡ್ಕೊಳ್ರಿ.
ನಿಮ್ಗೆ ಅಷ್ಟೇ ರೈಟ್ಸ್ ಇದೆ ಮಾತಾಡಕ್ಕೆ, ಪಬ್ಲಿಕ್ ರೈಟ್ಸ್ ಇಲ್ಲ.
ಇನ್ನು ಒಂದ್ 10 ಜನ 100 ಜನ ಕರ್ಕೊಬರ್ರಿ.
ಹಾ, ನಾನ್ ಯಾವ್ದು ಕರ್ಕೊಂಬಂದಿರ್ಲಿ, ನನಗೆ ಬಂದು ನಿನ್ನೆ ಬಂದೆ
ಬಿಡಿ ಸರ್, ಮಾತಾಡಿ ಸರ್,
ಲೈವ್ ನಡೆದಂಗಲ್ಲ,
ನಾನು.
ಮಾತಾಡಿ ಮಾತಾಡಿ ಸರ್, ಮಾತಾಡಿ.
ಏ ಲೈವ್ ನಡೆದಂಗಲ್ಲ, ಯಾರಿಗ್ ಲಾಭ ಇದೆಯೋ ನನಗ್ ಗೊತ್ತಿಲ್ಲ, ಇಂಟರ್ನೆಟ್ ಅವ್ರಿಗೆ ಲಾಭ ಇದೆ. ಸುಮ್ನೆ ಲೈವ್ ಇನ್ನೊಂದ್ ಗಂಟೆ ಮಾತಾಡಿರು ಇಲ್ಲ.
ಅಲ್ಲಿ
ನಿಮ್ ಭ್ರಷ್ಟಾಚಾರ ಏನ್ ನಡೆದಿದೆ ಅದ್ರದ್ದು ದಾಖಲಾತಿ ಸಮೇತ ನನಗೆ FIR ಕೊಡ್ರಿ, ನಾ FIR ತಗೋತೀನಿ.
ಈ ಕಡೆ ಬಾ.
ದಾಖಲಾತಿ ಒರಿಜಿನಲ್ ಇರ್ಬೇಕು, ಫೋರ್ಜಡ್ ಇರಬಾರ್ದು. ಒರಿಜಿನಲ್ ದಾಖಲಾತಿ ತಗೊಂಬಂದ್ ನಮಗೆ ಕೊಡ್ರಿ. ಭ್ರಷ್ಟಾಚಾರ ಎಲ್ಲಿ ನಡೆದಿದೆ ಅದನ್ನ FIR ಮಾಡ್ತೀವಿ.
ಇದು wrightnews.